ಕಲ್ಲು ತೂರಿದವರು ಚಿಕ್ಕ ಮಕ್ಕಳ, ಅಮಾಯಕರ? ಕಾನೂನಿಗೆ ಕಲ್ಲೇಟು ಕೊಟ್ಟವರಿಗೆ ಇದೆಂಥ ಸ್ಥಾನ? ಉದಯಗಿರಿ ಬೀದಿಲಿ ರಾಜಕೀಯ ರಂಪಾಟ. ಇದುವೇ ಚದುರಂಗದ ಮೊದಲ ಸ್ಟೋರಿ, ಅಪ್ರಾಪ್ತರ ಅಮಾಯಕರ. ದೊಂಬಿ ಎಬ್ಬಿಸಿ ಆ ದೊಂಬಿ ಆರೋದ್ರ ಮುಂಚಿತವಾಗಿ ಅವು ಅಲ್ಲಿ ಎಸೆದಿರುವಂತಹ ಕಲ್ಲುಗಳಿಂದ ಆಗಿರುವ ಗಾಯಕ್ಕಿಂತ ಮುಖ್ಯವಾಗಿ ಆ ಗಾಯಗಳು ಮಾಸುವ ಮುಕ್ಕಿಂತ ಮುಂಚಿತವಾಗಿ ಯಾರು ಕಲ್ಲು ಹೊಡೆದಿದ್ದಾರೋ, ಯಾರು ಕಾನೂನನ್ನು ಕೈಗೆತ್ತಿಕೊಂಡಿದ್ದಾರೋ, ಯಾರು ಕಾನೂನನ್ನ ಭಂಗ ಮಾಡಿದ್ದಾರೋ, ಯಾರು ಖಾಕಿಯ ಮೇಲೆ ತನ್ನ ದೌರ್ ದರ್ಪವನ್ನು ತೋರುವಂತಹ ಕೆಲಸವನ್ನು ಮಾಡಿದಾರೋ ಅಂಥವರನ್ನ ಅಮಾಯಕರು, ಅಪ್ರಾಪ್ತರು ಯಾವ್ಯಾವ ಶಬ್ದಗಳಿಂದ ಬಳಕೆ ಮಾಡ್ತಾ ಇದ್ದಾರೆ ಅನ್ನೋಂಥದ್ದು ನೋಡ್ತಾ ಹೋದಾಗ ನಮ್ಮ ರಾಜ್ಯದಲ್ಲಿ ಏನು ನಡೀತಿದೆ ಅನ್ನುವಂತಹ ಪ್ರಶ್ನೆ ನಮಗೆಲ್ಲರಿಗೂ ಕೂಡ ಮೂಡ್ತಾ ಇರುವಂಥದ್ದು. ಯಾಕಂದರೆ ಈಗಾಗಲೇ ಉದಯಗಿರಿ ಆಗಿರುವಂತಹ ಗಲಾಟೆ ವಿಚಾರಕ್ಕೆ ಬಂದ ಸಂಬಂಧಿಸಿದಂತೆ, ಮೈಸೂರಿನ ಉದಯಗಿರಿ ಗಲಾಟೆಗೆ ಸಂಬಂಧಿಸಿದಂತೆ ಹದಿಮೂರು ಜನರನ್ನು ಬಂಧಿಸಲಾಗಿದೆ. ಹೀಗೆ ಹದಿಮೂರು ಜನರನ್ನು ಬಂಧಿಸಿರುವಂತಹ ಕೇಸ್ಗೆ ಸಂಬಂಧಿಸಿದಂತೆಯೇ ನೋಡ್ತಾ ಹೋದಾಗ ಪ್ರಚೋದನಕಾರಿ ಭಾಷಣ ಮಾಡಿದಂತಹ ಸುಹೇಲ್ ಸೇರಿದಂತೆ ಹದಿಮೂರು ಮಂದಿಯನ್ನು ಈಗ ಅರೆಸ್ಟ್ ಮಾಡಲಾಗಿದೆ. ಈ ಪ್ರಚೋದನಾಕಾರಿ ಭಾಷಣ ಮಾಡಿದಂಥ ಈತ ಏನಾದರೂ ಅಪ್ರಾಪ್ತನ, ಈತ ಏನಾದರೂ ಅಮಾಯಕನ? ನಿನ್ನೆ ಎಂಟು ಮಂದಿ, ಇಂದು ಮತ್ತೆ ಐದು ಮಂದಿ ಆರೋಪಿಗಳನ್ನ ಬಂಧಿಸಿದ್ದಾರೆ ಪೊಲೀಸರು. ಪೊಲೀಸರ ಮೇಲೆ ಕಲ್ಲೆಸೆದಂತಹ ಧೂರ್ತರನ್ನ ಈಗಾಗಲೇ ಸೆರೆ ಹಿಡಿಯುವಂತಹ ಕೆಲಸವನ್ನು ಮಾಡಲಾಗ್ತಾ ಇದೆ. ಉರಿದು ಬೆಂದಿರುವಂತಹ ಉದಯಗಿರಿಯಲ್ಲಿ ರಾಜಕೀಯದ ದಳ್ಳೂರಿ ಕೂಡ ಬಹಳ ಜೋರಾಗಿ ಸಾಗ್ತಾ ಇರುವಂಥದ್ದು. ಇವ್ರನ್ನೂ ಚಿಕ್ಕ ಮಕ್ಕಳು ಅಂತ ಹೇಳ್ಕೊಂಡು ಬ್ರ್ಯಾಂಡ್ ಮಾಡ್ತಕ್ಕಂತಹ ಕೆಲಸವನ್ನು ಮಾಡಲಾಗ್ತಾ ಇದೆ. ಇವ್ರನ್ನು ಅಮಾಯಕರು ಅಷ್ಟೊತ್ತಿಗೆನೆ ಬೊಬ್ಬಿಡೋದಕ್ಕೆ ಶುರು ಮಾಡಿದ್ದಾರೆ, ಯಾವುದೇ ಕಾರಣಕ್ಕೂ ಅಮಾಯಕರನ್ನ ಬಂಧಿಸಬೇಡಿ ಅಂತ. ಯಾರು ಹಾಗಾದ್ರೆ ಸರಿ, ಯಾರೆಲ್ಲ ಹೇಳ್ತಿದಾರಲ್ಲ ಅಮಾಯಕರನ್ನ ಬಂಧಿಸಬೇಡಿ, ಅಮಾಯಕರನ್ನ ಬಂಧಿಸಬೇಡಿ, ಅಮಾಯಕರನ್ನ ಬಂಧಿಸಬೇಡಿ ಅಂತ ಹೇಳಿಲ್ವಾ, ಅಷ್ಟೂ ರಾಜಕೀಯ ನಾಯಕರು ಅಸಲಿ ಆರೋಪಿಗಳನ್ನ ಹಾಗಾದ್ರೆ ತಂದು ಪೊಲೀಸರಿಗೆ ಒಪ್ಪಿಸ್ತಾರಾ? ಅವರ ಮನೆಗಳವರು ಬಂದು ಇವನು ಅಸಲಿ ಆರೋಪಿ ಅಂತ ಹೇಳ್ಕೊಂಡು ತಂದು ಒಪ್ಪಿಸ್ತಾರ? ಈತ ಕಲ್ಲೆಸಿದವ ಅಂತ ಹೇಳ್ಕೊಂಡು ಕಲ್ಲೆಸಿದಾರ? ಏನು ರಾತ್ರೋರಾತ್ರಿಯಲ್ಲಿ ಏನು ಪ್ರೇತಾತ್ಮಗಳು ಬಂದು ಅಲ್ಲಿ ಕಲ್ಲು ಹೊಡಿತಾವ? ಅಲ್ಲಿ ಹೊಡೆದಿರುವಂತಹ ಕಲ್ಲು ಪೊಲೀಸರಿಗೆ ತಾಗಿರು ಆಗಿರುವಂತಹ ಗಾಯ, ಪೊಲೀಸ್ ವಾಹನಗಳಿಗೆ ಆಗಿರುವಂತಹ ಹಾನಿ, ಇವೆಲ್ಲವೂ ಕೂಡ ವಾಸ್ತವ. ಸಿ ಸಿ ಟಿ ವಿ ಫುಟೇಜ್ಗಳು ಕೂಡ ಇರೋದಿಲ್ವ? ಹಾಗಾದರೆ ಯಾವ ರೀತಿಯಲ್ಲಿ ನಡೀತಾ ಇದೆ ಅಂತೇಳಿ ಈ ಉದಯಗಿರಿ ಅರೆಸ್ಟ್ ಉರಿಯ ಸಂಬಂಧಪಟ್ಟಂತೆ ಇರುವಂಥ ಕೆಲವೊಂದು ಮಾಹಿತಿಯನ್ನು ನಿಮಗೆ ನೀಡ್ತಾ ಹೋಗ್ತೀನಿ. ಬಹಳ ಮುಖ್ಯವಾಗಿ ಉದಯಗಿರಿ ಉರಿಗೆ ಸಂಬಂಧಪಟ್ಟಂತೆ ಹದಿಮೂರು ಮಂದಿಯನ್ನು ಅರೆಸ್ಟ್ ಮಾಡಲಾಗಿದೆ. ಮೈಸೂರಿನ ಉದಯಗಿರಿ ಗಲಾಟೆಗೆ ಸಂಬಂಧಿಸಿದಂತೆ ಹದಿಮೂರು ಜನರನ್ನು ಈಗಾಗಲೇ ಪೊಲೀಸರು ಬಂಧಿಸಿದ್ದಾರೆ. ಹೀಗೆ ಬಂಧಿಸಿರುವಂತಹ ಪೊಲೀಸರಲ್ಲಿ ಪ್ರಚೋದನಕಾರಿ ಭಾಷಣ ಮಾಡಿದಂತಹ ಸುಹೇಲ್ ಸೇರಿದಂತೆ ಹದಿಮೂರು ಮಂದಿ ಆರೋಪಿಗಳನ್ನ ಬಂಧಿಸಲಾಗಿದೆ. ನಾನು ನಿಮಗೆ ಈ ಆರೋಪಿಗಳ ವಯಸ್ಸನ್ನು ಕೂಡ ಹೇಳ್ತೀನಿ ಇವತ್ತು. ಯಾಕೊತ್ತಾ, ಈ ವಯಸ್ಸು ಹೇಳಲೇಬೇಕಂತ ಅನಿವಾರ್ಯತೆ ಇದೆ. ಇವರು ಚಿಕ್ಕ ಮಕ್ಕಳು ಪಾಪ ಅಂತ ಹೇಳ್ತಾರಲ್ಲ, ಆ ಕಾರಣಕ್ಕಾಗಿ ಆದರೂ ಕೂಡ ನೋಡಬೇಕು. ನಿನ್ನೆ ಎಂಟು ಮಂದಿ, ಇಂದು ಮತ್ತೆ ಐದು ಆರೋಪಿಗಳನ್ನು ಬಂಧಿಸಲಾಗಿದೆ. ಇದುವರೆಗೆ ಬಂಧಿಸಲಾಗಿರುವುದು ಕೇವಲ ಹದಿಮೂರು ಮಂದಿಯನ್ನು ಮಾತ್ರ. ಪೊಲೀಸರು ಇಲ್ಲಿ ಹುಡುಕಿ ಹುಡುಕಿ ಯಾರ್ದೋ ಮನೆಯಿಂದ ನುಗ್ಗಿ ಕರ್ಕೊಂಡು ಬರ್ತಾ ಇಲ್ಲ. ಆದರೆ ಆಲ್ರೆಡಿ ಅರೆಸ್ಟ್ ಮಾಡಿರ್ತಕ್ಕಂತಹ ವ್ಯಕ್ತಿಗಳ ಕುಟುಂಬದವರು ಬಂದು ಕಣ್ಣೀರು ಹಾಕೋದಕ್ಕೆ ಶುರು ಮಾಡಿದ್ದಾರೆ. ಪೊಲೀಸ್ ಠಾಣೆ ಮುಂದೆ ಕಣ್ಣೀರು ಹಾಕೋದಕ್ಕೆ ಶುರು ಮಾಡಿದ್ದಾರೆ. ನಮ್ಮವರು ಅಮಾಯಕರು ಅಂತ ಹೇಳ್ಕೊಂಡು ಹೇಳೋದಕ್ಕೆ ಶುರು ಮಾಡಿದ್ದಾರೆ. ಅವರು ಆ ಕಡೆ ಕೂಗ್ತಿದ್ದಂಗೆ ಈ ಕಡೆ ರಾಜಕೀಯ ನಾಯಕರುಗಳ ಕೂಗು ಶುರುವಾಗಿದೆ, ಅಮಾಯಕರನ್ನ ಬಂಧಿಸಬೇಡಿ ಅಂತೇಳಿ. ಪೊಲೀಸರ ಮೇಲೆ ಕಲ್ಲು ಎಸೆದ ಧೂರ್ತರನ್ನ ಸೆರೆ ಹಿಡಿತಾ ಇರುವಂಥದ್ದು ಈಗ ಖಾಕಿ. ಆ ಧೂರ್ತರನ್ನ ಸೆರೆ ಹಿಡಿಯುವಂತಹ ಕೆಲಸವನ್ನ ಪೊಲೀಸರು ಮಾಡ್ತಾ ಇದ್ದಾರೆ. ಸಿಸಿಟಿವಿ ದೃಶ್ಯಗಳನ್ನು ಆಧರಿಸಿಯೇ ದೊಂಬಿ ಎಬ್ಬಿಸಿದ್ದವರ ಪತ್ತೆಗೆ ಕ್ರಮವನ್ನ ಕೈಗೊಳ್ಳಲಾಗ್ತಾ ಇದೆ. ದೊಂಬಿ ಎಬ್ಬಿಸಿದವರನ್ನ ಪತ್ತೆ ಹಚ್ಚುವಂತಹ ಕ್ರಮವನ್ನ ಸಿಸಿಟಿವಿ ಫುಟೇಜ್ಗಳನ್ನು ಆಧರಿಸಿ, ತಮ್ಮ ಬಳಿ ಇರುವಂತಹ ಲಭ್ಯವಿರುವಂತಹ ದೃಶ್ಯಗಳನ್ನು ಆಧರಿಸಿ ಈಗ ಪತ್ತೆ ಹಚ್ಚುವಂತಹ ಕೆಲಸವನ್ನು ಮಾಡಲಾಗ್ತಾ ಇದೆ. ಆ ಕೆಲಸವನ್ನು ಈಗ ಮಾಡ್ತಾ ಇದ್ದಾರೆ. ಆದರೆ ಈ ಎಫ್ I ಆರ್ಗೆ ಸಂಬಂಧಪಟ್ಟಂತೆ ನೋಡ್ತಾ ಹೋದಾಗ ಇದಕ್ಕೆ ಸಂಬಂಧಪಟ್ಟಂತಹ ಎಫ್ I ಆರ್ನಲ್ಲಿರುವಂತಹ ಅಂಶಗಳನ್ನು ಕೂಡ ನಾವು ಗಮನಿಸಬೇಕು. ಅವಾಚ್ಯ ಪೋಸ್ಟ್ ಹಾಕಿದ್ದಂತಹ ಸತೀಶ್ನನ್ನ ಠಾಣೆಗೆ ಕರೆತರಲಾಗಿತ್ತು. ಠಾಣೆಗೆ ನಾವು ಆತನನ್ನ ಕರ್ಕೊಂಡು ಬಂದಿದ್ವಿ. ರಾತ್ರಿ ಎಂಟು ಮೂವತ್ತು ಗಂಟೆಗೆ ಠಾಣೆ ಬಳಿ ಜಮಾಯಿಸಿದಂತಹ ಮುಸ್ಲಿಂ ಯುವಕರು, ಎಂಟೂವರೆ ಸುಮಾರಿಗೆ ಮುಸ್ಲಿಂ ಯುವಕರು ಠಾಣೆಯ ಹತ್ರಕ್ಕೆ ಬಂದು ಜಮಾಯಿಸ್ತಾರೆ. ಅದಾದ ನಂತರ ಆರೋಪಿಯನ್ನ ನಮ್ಮ ವಶಕ್ಕೆ ಕೊಡಿ ಅಂತೇಳಿ ಕೂಗಾಟ ಶುರು ಮಾಡ್ತಾರೆ. ಯಾರಿವರು ಅಂತೇಳಿ ಈ ರೀತಿಯಾಗಿ ಆರೋಪಿಯನ್ನು ನಮ್ಮ ವಶಕ್ಕೆ ಕೊಡಿ ಅಂತ ಕೇಳುವಂತಹ ಧೈರ್ಯ ಇವರುಗಳಿಗೆ ಎಲ್ಲಿಂದ ಬರುತ್ತೆ ಅಂತೇಳಿ, ಯಾವ ಕಾನೂನು ಅಡಿಯಲ್ಲಿ ಇವರು ಕೇಳ್ತಾ ಇದ್ದಾರೆ ಅಂತೇಳಿ ಇದು ಪದೇ ಪದೇ ಮರುಕಳಿಸ್ತಾ ಇರುವಂಥದ್ದು. ಇಂಥ ಘಟನೆಗಳು ಈ ದೊಂಬಿಗೂ ಮುಂಚಿತವಾಗಿ ಆಗುವಂತಹ ಮಾತು ಇದು. ಇದಕ್ಕೆ ಇನ್ನಾದರೂ ಬ್ರೇಕ್ ಹಾಕಿಸ್ಲೇಬೇಕು ನಮ್ಮ ರಾಜ್ಯದಲ್ಲಿ. ಧರ್ಮ ಧರ್ಮದ ಬಗ್ಗೆ ಮಾತನಾಡಿದ್ದಾನೆ ಅಂತ ಯುವಕರ ಕೂಗಾಟ. ಹೌದು, ಅವರ ಧರ್ಮದ ಬಗ್ಗೆ ಮಾತನಾಡಿದ್ದಾನೆ ಅಂತ ಹೇಳಿ ಆದಾಗ ಈತನನ್ನ ಈ ರೀತಿಯಾಗಿ ಧರ್ಮ ಧರ್ಮಗಳ ನಡುವೆ ವಿಷಬೀಜ ಬಿತ್ತುವಂತಹ ಇಂತಹ ವ್ಯಕ್ತಿಗಳನ್ನ ಪೊಲೀಸರು ಇಮಿಡಿಯೇಟ್ ಆಗಿ ಅರೆಸ್ಟ್ ಮಾಡಿ ಅವ್ರನ್ನೂ ಕೂಡ ಒದ್ದು ಒಳಗೆ ಹಾಕುವಂಥ ಕೆಲಸವನ್ನು ಮಾಡಲೇಬೇಕಾಗುತ್ತೆ. ಇಲ್ಲದೆ ಹೋದಾಗ ಏನಾಗುತ್ತೆ, ಈ ರೀತಿಯಾದಂಥ ದೊಂಬಿಗೆ ಅದು ಪ್ರಚೋದನೆಯೂ ಕೂಡ ಆಗುತ್ತೆ. ಪ್ರಚೋದನೆ ನಾನಾ ಸ್ವರೂಪಗಳಲ್ಲಿ ಆಗ್ತಿರುವಂಥದ್ದು. ಒಂಬತ್ತು ಕಾಲು ಅಂದರೆ ಒಂಬತ್ತು ಗಂಟೆ ಹದಿನೈದು ನಿಮಿಷದ ಹೊತ್ತಿಗೆ ಏಕಾಏಕಿ ಸುಮಾರು ಒಂದು ಸಾವಿರ ಮುಸ್ಲಿಂ ಯುವಕರ ಗುಂಪು ಅಲ್ಲಿ ಜಮಾವಣೆಗೊಂಡಿದೆ ಅನ್ನುವಂಥದ್ದನ್ನು ಪೊಲೀಸರು ದಾಖಲಿಸಿರುವಂತಹ ಎಫ್ I R ಅಲ್ಲಿ ಹೇಳ್ಕೊಂಡಿದ್ದಾರೆ. ವಾಹನ ಸಂಚಾರಕ್ಕೆ ಅಡ್ಡಿಪಡಿಸಿ ಕೂಗಾಟವನ್ನ ಶುರು ಮಾಡ್ತಾರೆ, ರಸ್ತೆಯನ್ನ ಬ್ಲಾಕ್ ಮಾಡ್ತಾರೆ, ವಾಹನ ಸಂಚಾರಕ್ಕೆ ಅಡ್ಡಿಪಡಿಸ್ತಾರೆ. ಪೊಲೀಸರು ಎಷ್ಟೇ ಹೇಳಿದ್ರು ಕೂಡ ಆ ಗುಂಪು ಕೇಳುವ ಪ್ರಯತ್ನವನ್ನ ಮಾಡಲಿಲ್ಲ. ಎಷ್ಟೇ ಹೇಳಿದ್ರು, ಏನೇ ಕನ್ವಿನ್ಸ್ ಮಾಡಿದ್ರು ಅವರು ಕೇಳಲಿಲ್ಲ. ಪೊಲೀಸರ ಮೇಲೆ, ಠಾಣೆ ಮೇಲೆ ಕಲ್ಲು ತೂರಾಟವನ್ನು ಮಾಡ್ತಾರೆ. ಇದರಿಂದಾಗಿ ಹಲವರು ಗಾಯಗೊಂಡಿದ್ದಾರೆ.
ಈ ಅಂಶವನ್ನು ಎಫ್ I ಆರ್ನಲ್ಲಿ ದಾಖಲಿಸಿದ್ದಾರೆ. ಕಲ್ಲು ತೂರಾಟಕ್ಕೆ ಪೊಲೀಸ್ ಠಾಣೆಯ ಗಾಜು ಕಿಟಕಿಗಳು ಪುಡಿ ಪುಡಿಯಾಗಿದ್ದಾವೆ. ಅಂದರೆ ಸಾರ್ವಜನಿಕ ಆಸ್ತಿಗೆ ನಷ್ಟ ಉಂಟು ಮಾಡುವಂತಹ ಕೆಲಸವನ್ನ ಈ ಕಿಡಿಗೇಡಿಗಳು ಮಾಡಿದ್ದಾರೆ. ಬಂದೋಬಸ್ತ್ನಲ್ಲಿದ್ದ ಪೊಲೀಸರ ಮೇಲೂ ಕೂಡ ಕಲ್ಲು ತೂರಾಟವನ್ನು ನಡೆಸಲಾಗಿದೆ. ಅಂದರೆ ಇವರಿಗೆ ಪೊಲೀಸರ ಮೇಲೆ ಲವಲೇಶದಷ್ಟು ಕೂಡ ಭಯ ಇಲ್ಲ, ಕಾನೂನಿನ ಭಯ ಇಲ್ಲ, ಖಾಕಿಯ ಭಯ ಇಲ್ಲ. ಸಮಾಜದಲ್ಲಿ ಭಯ ಹುಟ್ಟಿಸುವಂತಹ ವಾತಾವರಣವನ್ನು ಇವರು ನಿರ್ಮಿಸೋದಕ್ಕೆ ಅಲ್ಲಿ ಮುಂದಾಗಿದ್ರು. ವಾಹನ ಓಡಾಟ ಮಾಡದಂತೆ ಬೆಂಕಿ ಹಚ್ಚಿ ಪುಂಡಾಟವನ್ನು ಕೂಡ ಮೆರೆದಿದ್ದಾರೆ. ಆ ಸ್ಥಳದಲ್ಲಿ ವಾಹನ ಓಡಾಡಬಾರ್ದು ಅಂತೇಳಿ ಅಲ್ಲೇ ಬೆಂಕಿ ಹಚ್ಚಿಕೊಂಡು ಪುಂಡಾಟ ಮೆರೆದಿದ್ದಾರೆ. ಇನ್ನು ಪೊಲೀಸರ ಮೇಲೆ ಮನ ಬಂದಂತೆ ಕಲ್ಲು ತೂರಾಟವನ್ನು ಕೂಡ ನಡೆಸಿದ್ದಾರೆ. ಪೊಲೀಸರ ಮೇಲೆ ಮನ ಬಂದಂತೆ ಕಲ್ಲು ತೂರಾಟ ನಡೆಸಿದ್ದಾರೆ. ಅಂದರೆ ಯಾವ ಸ್ವರೂಪದಲ್ಲಿ ಇದ್ದಕ್ಕಿದ್ದಂತೆಯೇ ಅರ್ಧ ಗಂಟೆ, ಮುಕ್ಕಾಲು ಗಂಟೆ, ಒಂದು ಗಂಟೆ ಅವಧಿಯಲ್ಲಿ ಇಡೀ ಚಿತ್ರಣ ಬದಲಾಗುತ್ತೆ ಅಂತ ಹೇಳಿದ್ರೆ ಇದಕ್ಕೆ ಕಾನೂನು ಸುವ್ಯವಸ್ಥೆ ಇರುವಂತಹ ರಾಜ್ಯ ಅಂತ ಹೇಳೋದಕ್ಕೆ ಸಾಧ್ಯ ಆಗುತ್ತಾ? ಅವಾಚ್ಯ ಶಬ್ದಗಳಿಂದ ಅವರು ನಿಂದಿಸ್ತಾರೆ, ಪೊಲೀಸರನ್ನ ನಿಂದಿಸ್ತಾರೆ. ಯಾವ ವ್ಯಕ್ತಿ ಪೋಸ್ಟ್ ಮಾಡಿರ್ತಾರೋ ಆ ವಿಚಾರದಲ್ಲಿ ನಿಂದಿಸೋದಕ್ಕೆ ಶುರು ಮಾಡ್ತಾರೆ. ಕಲ್ಲು ತೂರಾಟದಿಂದ ಸಾರ್ವಜನಿಕರಿಗೂ ಕೂಡ ಗಾಯಗಳಾಗಿವೆ. ಅಂದರೆ ಇವರು ಕಲ್ಲು ತೂರಾಟ ನಡೆಸೋದು ಬೇಕಾಬಿಟ್ಟಿಯಾಗಿ ಕಲ್ಲು ತೂರಾಟ ನಡೆಸಿದ್ದಾರೆ. ಸಾರ್ವಜನಿಕರಿಗೂ ಕೂಡ ಇದರಿಂದ ಗಾಯಗಳಾಗಿವೆ. ಡಿ ಸಿ ಪಿಯವರ ಎರಡೂ ಸೇರಿದಂತೆ ಪೊಲೀಸ್ ಅಧಿಕಾರಿಗಳ ವಾಹನಗಳ ಮೇಲೆ ಕಲ್ಲು ತೂರಾಟಲಾಗಿತ್ತು. ಡಿ ಸಿ ಪಿಯವರ ಎರಡು ವಾಹನಗಳು ಸೇರಿದಂತೆ ಪೊಲೀಸ್ ಹಿರಿಯ ಅಧಿಕಾರಿಗಳ ವಾಹನಗಳ ಮೇಲೂ ಕೂಡ ಕಲ್ಲು ತೂರಾಟವನ್ನು ನಡೆಸಲಾಗಿದೆ. ಸರ್ಕಾರಿ ಆಸ್ತಿ ಮತ್ತು ವಾಹನಗಳನ್ನು ಜಖಂ ಮಾಡಲಾಗಿದೆ ಅನ್ನುವಂಥದ್ದನ್ನು ಕೂಡ ಇಲ್ಲಿ ಹೇಳಿದ್ದಾರೆ. ಅಷ್ಟೇ ಅಲ್ಲದೆ ಇಷ್ಟೆಲ್ಲ ಆಗಿದೆ, ಎಫ್ I ಆರ್ನಲ್ಲಿ ಘಟನೆಯ ವಿವರ ಇದೆ. ಆದರೆ ಎಫ್ I R ಅಲ್ಲಿ ದಾಖಲಾಗಿರುವಂತಹ ಸಂದರ್ಭದಲ್ಲಿನೇ ಮತ್ತೊಂದು ಕಡೆಯಲ್ಲಿ ಮುಖ್ಯ ಉಪಮುಖ್ಯಮಂತ್ರಿಗಳಾಗಿರುವಂತಹ dk shivakumar ಅವರು ನಿನ್ನೆ ಮಾತನಾಡ್ತಾ ಇದೇ ಕಲ್ಲು ತೂರಾಟ ನಡೆಸಿ ದುಂಬಿ ಎಬ್ಬಿಸಿದವರ ಬಗ್ಗೆ ಏನು ಹೇಳಿದ್ರು ತೋರಿಸ್ತೀನಿ.
ಎಲ್ಲ ಚಿಕ್ಕ ಚಿಕ್ಕ ಹುಡುಗರಂತೆ. ಆ ವಿಡಿಯೋನು ನಾನು ನೋಡಿದ್ದೇನೆ. ಚಿಕ್ಕ ಚಿಕ್ಕ ಹುಡುಗರು, ಹದಿನಾಲ್ಕು, ಹದಿನೈದು, ಹದಿನೇಳು, ಹದಿನೆಂಟು ವರ್ಷದ ಹುಡುಗರು. ಪಾಪ ಅವರೆಲ್ಲ ಬಂದು, ಹಿರಿಯರೆಲ್ಲ ಬಂದು ತಡೆದು ಮಾಡಿ ಬುದ್ಧಿವಾದ ಹೇಳಿ ಅವ್ರನ್ನೆಲ್ಲ, ಅವ್ರಿಗೂ ಏಟು ಬಿದ್ದಿದೆ.
ಎಲ್ಲ ಚಿಕ್ಕ ಚಿಕ್ಕ ಹುಡುಗರಂತೆ, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು ವರ್ಷದವರು. ಅವ್ರಿಗೆ ದೊಡ್ಡವರು ಬಂದು ಬುದ್ಧಿ ಹೇಳಿದ್ರಂತೆ. ಅಲ್ಲ, ಈ ಚಿಕ್ಕ ಮಕ್ಕಳನ್ನ ಈ ರೀತಿಯಾಗಿ ಕಲ್ಲು ಹೊಡೆಯೋದಕ್ಕೆ ತಯಾರಿ ಮಾಡ್ತಾರೆ ಅಂತ ಹೇಳಿದರೆ ಮುಂದೆ ಹಾಗಾದರೆ ದೊಡ್ಡ ಆಪತ್ತಿದೆ ಅಂತೇಳಿ ಅರ್ಥ. ಒಂದು, ಅವ್ರು ಚಿಕ್ಕ ಹುಡುಗರಾಗಿದ್ರು ಕೂಡ ಅವ್ರನ್ನ ಬಾಲಾಪರಾಧಿಗಳಾಗಿ ಕನ್ಸಿಡರ್ ಮಾಡಬೇಕಾಗತ್ತೆ, ಅಥವಾ ಬಾಲ ಆರೋಪಿಗಳಾಗಿ ಅವ್ರನ್ನ ಕನ್ಸಿಡರ್ ಮಾಡಬೇಕಾಗತ್ತೆ. ಅಥವಾ ಇಲ್ಲಿ ದೊಡ್ಡವರು ಯಾರು ಇರ್ ಇರಲೇ ಇಲ್ವಾ ಹಾಗಾದರೆ, ದೊಡ್ಡವರ ಚಿಕ್ಕವರನ್ನ ಮುಂದಿಟ್ಟುಕೊಂಡು ದೊಡ್ಡವರ ಆಟವನ್ನು ಆಡಲೇ ಇಲ್ವಾ ಹಾಗಾದರೆ? ಯಾಕೆ ನಿಮ್ಗೆ ಇದನ್ನು ಕೇಳ್ತಿದ್ದೀನಿ ಅಂತ ಹೇಳಿದ್ರೆ, ಈಗಾಗಲೇ ಬಂಧನಕ್ಕೊಳಗಾಗಿರುವಂತಹ ವ್ಯಕ್ತಿಗಳ ಏಜನ್ನು ನಾವಿಲ್ಲಿ ಗಮನಿಸಬೇಕು. ಯಾರ್ಯಾರು ಚಿಕ್ಕ ಮಕ್ಕಳು ಇವರ? ಅಯಾನ್ ಬಿನ್ ಜಬೀವುಲ್ಲಾ ಹತ್ತೊಂಬತ್ತು ವರ್ಷ. ನಮ್ಮ ದೇಶದಲ್ಲಿ ಓಟು ಹಾಕೋದಕ್ಕೆ ಹದಿನೆಂಟು ವರ್ಷ, ಹದಿನೆಂಟು ವರ್ಷದ ಮೇಲೆ ಆತ ವಯಸ್ಕ ವ್ಯಕ್ತಿ ಅಂತೇಳಿ ಕನ್ಸಿಡರ್ ಮಾಡ್ತಾರೆ. ಮದುವೆ ಆಗೋದಕ್ಕೆ ಮಾತ್ರ ಇಪ್ಪತ್ತೊಂದು ವರ್ಷ ಹುಡುಗರಿಗೆ, ಇವನಿಗೆ ಹತ್ತೊಂಬತ್ತು ವರ್ಷ. ಏಜಾದ್ ಬಿನ್ ಅಬ್ದುಲ್ ವಾಜೀದ್, ಈತನಿಗೂ ಕೂಡ ಹತ್ತೊಂಬತ್ತು ವರ್ಷ. ಇನ್ನು ಸಾದಿಕ್ ಪಾಷಾ ಮೂವತ್ತು ವರ್ಷದವನು, ಮೂವತ್ತು ವರ್ಷ ಈತನಿಗೆ. ಇದು ಪೊಲೀಸರ ಡಾಕ್ಯುಮೆಂಟ್ಸ್ಗಳ ಪ್ರಕಾರವಾಗಿ ಇರುವಂತಹ ಏಜ್ ಇದು, ಪೊಲೀಸರು ನೀಡ್ತಾ ಇರುವಂಥದ್ರ ಪ್ರಕಾರ. ಅರ್ಬಾಜ್ ಶರೀಫ್ ಇಪ್ಪತ್ನಾಲ್ಕು ವರ್ಷ. ಹಾಗಾದ್ರೆ ಇವರೆಲ್ಲರೂ ಕೂಡ ಅಮಾಯಕರ, ಇವರೆಲ್ಲರೂ ಚಿಕ್ಕ ಮಕ್ಕಳ ಇವರು. ಇಪ್ಪತ್ನಾಲ್ಕು ವರ್ಷ ಅರ್ಬಾಜ್ ಶರೀಫ್. ಇನ್ನೊಬ್ಬ ಶೋಹೇಬ್ ಪಾಷಾ ಇಪ್ಪತ್ತಾರು ವರ್ಷದವನು, ಶೋಹೇಬ್ ಪಾಷಾ ಇಪ್ಪತ್ತಾರು ವರ್ಷದವನು. ಇವರುಗಳನ್ನು ಈಗಾಗಲೇ ಪೊಲೀಸರು ಬಂಧಿಸಿರುವಂಥದ್ದು. ಅಂದರೆ ಎಷ್ಟು ಸುಲಭವಾಗಿ ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು ಅಂತ ಹೇಳಿದರೆ ಅಷ್ಟು ಸುಲಭವಾಗಿ ಹೇಳುವಂಥದ್ದು ಬಹಳ ಸುಲಭ. ಆದರೆ ಇಲ್ಲಿ ಒಂದು ಕಡೆಯಲ್ಲಿ ಅಪ್ರಾಪ್ತರು ಅಂತ ಹೇಳುವಂಥದ್ದು, ಮತ್ತೊಂದು ಕಡೆಯಲ್ಲಿ ಆಲ್ರೆಡಿ ಕಾಂಗ್ರೆಸ್ ನಾಯಕರು ಮತ್ತು ಎಸ್ ಡಿ ಪಿ ಐ ನಾಯಕರು ಅಮಾಯಕರನ್ನು ಬಂಧಿಸಬೇಡಿ ಅಂತ ಫರ್ಮಾನ್ ಹೊರಡಿಸಿದ್ದಾರೆ.
ಮಾಡಿ ಮತ್ತೆ ನೂರು ಜನ ಇನ್ನೂರು ಜನ ಅರೆಸ್ಟ್ ಮಾಡೋದು, ಇನ್ನೋಸೆಂಟ್ಗಳನ್ನೆಲ್ಲ ಅರೆಸ್ಟ್ ಮಾಡೋದು, ಒಳಗಡೆ ಹಾಕೋದು, ಇವನ ಆ ಇದಕ್ಕೆ ಕೈ ಹಾಕಬೇಡಿ. ಯಾರ್ಯಾರು ತಪ್ಪು ಮಾಡಿದರೆ ಅವ್ರನ್ನ ಅರೆಸ್ಟ್ ಮಾಡುವಂಥ ಕೆಲಸವನ್ನು ನೀವು ಏನು ಮಾಡಿದಿರಿ, ಅದು ಪೂರ್ವ ತನಿಖೆಯನ್ನು ಮಾಡಿ ಅದಕ್ಕೆ ಹಿಂದೆ ಯಾರಿದ್ದಾರೆ, ಆರ್ ಎಸ್ ಎಸ್ನವರು ಯಾವ ಪಾತ್ರ ಇದೆ, ಬಿಜೆಪಿಯವರು ಯಾರ ಪಾತ್ರ ಇದೆ ಅನ್ನೋ ಅವರ ತನಿಖೆಯನ್ನು ಮಾಡಬೇಕು ಅಂತ ನಾನು ಆಗ್ರಹಿಸ್ತೀನಿ. ಬರೀ ಒನ್ ಸೈಡ್ ಅಲ್ಲ. ಆ ಈ ವ್ಯಕ್ತಿನ ಮಂಪರು ಪರೀಕ್ಷೆಗೆ ಒಳಪಡಿಸಿ ಇವನ ವಿರುದ್ಧ ಇವನು ಇವನ್ ಪರವಾಗಿ ಯಾರ್ಯಾರು ನಿಂತಿದ್ದಾರೆ ಅನ್ನುವಂಥದ್ದು ಹೊರಗಡೆ ತೆಗೆದು ಅವ್ರ ವಿರುದ್ಧನೂ ಕೇಸ್ ದಾಖಲು ಮಾಡಬೇಕು ಅನ್ನುವಂಥದ್ದು ನನ್ನ ಆಗ್ರಹ ಆಗಿರುತ್ತದೆ.
ನಾನು ಕೇವಲ ಅವ್ರಿಗೆ ಸೂಚನೆ ಕೊಟ್ಟಿರುವಂಥದ್ದು, ಅಮಾಯಕರಿಗೆ ತೊಂದರೆ ಆಗಕೂಡ್ದು, ಮಿಕ್ಕಿದ್ದು ಏನು ಮಾಡಬೇಕು ಅದು ಮಾಡಲೇಬೇಕು. ಪರಿಸ್ಥಿತಿನ ನಾವು ನಿರಂತರ ಮಾಡುವಂಥದಕ್ಕೆ ಎಲ್ಲ ಕ್ರಮಗಳನ್ನ ತಗೊಳ್ಳೋಕೆ ಮುಂದಾಗ್ತೀವಿ.
ಪ್ರಚೋದನಕಾರಿಯಾದಂತಹ ಭಾಷಣಗಳು ಕೂಡ ನಡೀತಾವ ಆ ಜಾಗದಲ್ಲಿ.
ನೋಡಿ, ಆ ಕಾರಣಕ್ಕಾಗಿ ಯಾರು ಪ್ರಚೋದನಕಾರಿ ಭಾಷಣಗಳು ಮಾಡ್ಯಾರೋ ಅಥವಾ ಯಾರು ಪಿತೂರಿ ನಡೆಸಿಯಾರೋ ಅಂಥವ್ರನ್ನ ಪತ್ತೆ ಪತ್ತೆ ಹಚ್ಚುವಂಥ ಕೆಲಸ ಪೊಲೀಸ್ ಇಲಾಖೆ ಮಾಡುತ್ತೆ.
ಇದರಲ್ಲಿ ಯಾರು ತಪ್ಪಿತಸ್ಥರಿದ್ದಾರೋ ಅವ್ರನ್ನ ಕಾನೂನು ಕ್ರಮ ಕೈಗೊಳ್ಳಬೇಕು, ಅದಕ್ಕೆ ಯಾವುದೇ ತಡೆ ನಾವು ಒಡ್ಡೋದಿಲ್ಲ. ಅವರು ಯಾರು ತಪ್ಪು ಮಾಡಿದರೆ ಅವರಿಗೆ ಏನು ಕಾನೂನು ಪ್ರಕಾರ ಏನು ಕ್ರಮ ಕೈಗೊಳ್ಳಬೇಕು ಕೈಗೊಳ್ಳಿ. ಆದರೆ ಒಬ್ಬನೇ ಒಬ್ಬ ಅಮಾಯಕ ಇದರಲ್ಲಿ ಬಲಿಯಾಗಬಾರದು, ಒಬ್ಬನೇ ಒಬ್ಬ ಅಮಾಯಕ.
ನೋಡಿ, ಇಲ್ಲಿ ಒಬ್ಬನೇ ಒಬ್ಬ ಅಮಾಯಕನಿಗೂ ಕೂಡ ಶಿಕ್ಷೆ ಆಗಬಾರದು ಅನ್ನುವಂಥದ್ದೇನೆ ನಮ್ಮ ದೇಶದ ಕಾನೂನು ಹೇಳುವಂಥದ್ದು. ನಮ್ಮ ದೇಶದ ಕಾನೂನು ಹೇಳುತ್ತೆ, ನೂರು ಜನ ಅಪರಾಧಿಗಳಿಗೆ ಶಿಕ್ಷೆ ಆಗದಿರೂ ಪರವಾಗಿಲ್ಲ, ಒಬ್ಬ ನಿರಪರಾಧಿಗೆ ಶಿಕ್ಷೆ ಆಗಬಾರ್ದು ಅಂತೇಳಿ. ಅದನ್ನು ರಾಜಕೀಯ ಪುಡಾರಿಗಳು ನಿಂತುಕೊಂಡು ಹೇಳಬೇಕಂತ ಭಾಷಣ ಮಾಡಬೇಕಾದ ಅವಶ್ಯಕತೆ ಇಲ್ಲ. ಆದರೆ ಇಲ್ಲಿ ಅರೆಸ್ಟ್ ಮಾಡೋದಕ್ಕಿಂತ ಮುಂಚಿತವಾಗಿಯೇ ಅರೆಸ್ಟ್ ಈಗಾಗಲೇ ಕೇವಲ ಹದಿಮೂರು ಜನರಾಗಿದ್ದು, ಆಗಲೇ ಕೆ ಪಿ ಸಿ ಸಿ ವಕ್ತಾರರು ಹೇಳಕ್ಕೆ ಶುರು ಮಾಡಿದ್ದಾರೆ, ನೀವು ನೂರು ಇನ್ನೂರು ಜನರನ್ನೆಲ್ಲ ಕರ್ಕೊಂಡು ಬಂದು ಅಮಾಯಕರನ್ನ ಇನ್ನೋಸೆಂಟ್ಗಳನ್ನು ಕರ್ಕೊಂಡು ಬರಬೇಡಿ ಅಂತೇಳಿ. ಅಂದರೆ ಇವರೇ ನಂಬರ್ಗಳನ್ನು ಹೇಳ್ತಾ ಇದ್ದಾರೆ, ಇಷ್ಟೆಲ್ಲ ಹೋಗಬಾರ್ದು ಅಂತ ಹೇಳಿ, ಈ ಬಾರಿ ಇಷ್ಟೆಲ್ಲ ನಂಬರ್ಗಳಲ್ಲಿ ನೀವು ಅರೆಸ್ಟ್ ಮಾಡಬಾರ್ದು ಅನ್ನೋಂಥದ್ದನ್ನು ಅವರೇ ಓಪನ್ ಆಗಿ ಹೇಳ್ತಾ ಇದ್ದಾರೆ. ಹಾಗಾದರೆ ಅಷ್ಟು ಜನ ಅಲ್ಲಿ ಜಮಾಯಿಸಿದವ್ರನ್ನ ಯಾರು, ಯಾವ ಕಾರಣಕ್ಕಾಗಿ ಕಲ್ಲು ತೂರಾಟವನ್ನು ನಡೆಸಿದವರು ಯಾರು, ಯಾವ ಕಾರಣಕ್ಕಾಗಿ? ಇವರು ಚಿಕ್ಕ ಮಕ್ಕಳ, ಅಮಾಯಕರ, ಕಾನೂನು ಸುವ್ಯವಸ್ಥೆಯ ಕಿಡಿ ಹೊತ್ತಿಸಿದವರ ಮೇಲೆ ಇದೆಂಥ ಅನುಕಂಪ ಅಂತೇಳಿ. ಯಾಕೆ ಇವರ ಮೇಲೆ ಅನುಕಂಪ ಯಾಕೆ ತೋರಿಸ್ಬೇಕು?
ನಾನು ಹೇಳ್ತಿರುವಂಥದ್ದು ಇಲ್ಲಿ ಧರ್ಮದ ವಿಚಾರದಲ್ಲಿ ಮುಖ್ಯ ಅಲ್ಲ ಯೋಚನೆ ಮಾಡಬೇಕಾದಂಥದ್ದು. ಇಲ್ಲಿ ಕಾನೂನಿನ ಮೇಲೆ, ಕಾನೂನಿನ ವಿರುದ್ಧ ಯಾರ್ಯಾರು ಹೊರಟಿದ್ದಾರೆ, ಕಾನೂನಿನ ಮೇಲೆ ಸವಾರಿ ಮಾಡೋಕ್ಕೆ ಯಾರು ಹೊರಟಿದ್ದಾರೆ ಅಂಥವರ ವಿರುದ್ಧ ಕ್ರಮ ಕೈಗೊಳ್ಳಲೇಬೇಕು. ಇಲ್ಲಿ ಅನುಕಂಪ ತೋರಿಸಬಾರ್ದು. ಕಣ್ಣೆದುರೇ ಸಾಕ್ಷಿ ಇರುವಾಗಲೂ ಕೂಡ ಚಿಕ್ಕ ಮಕ್ಕಳು ಅನ್ನುವಂಥದ್ದು ಸರಿಯಾ? ಇವ್ರನ್ನ ಚಿಕ್ಕ ಮಕ್ಕಳು ಅಂತ ಹೇಳ್ಕೊಂಡು ಮೊದಲೇ ಬ್ರ್ಯಾಂಡ್ ಮಾಡಕ್ಕೆ ಹೋಗೋದು, ಇವರು ಅಮಾಯಕರು ಅಂತೇಳಿ ಬ್ರ್ಯಾಂಡ್ ಮಾಡಕ್ಕೆ ಹೋಗೋದು. ಹಾಗಾದ್ರೆ ಪೊಲೀಸರಿಗೆ ನೀವೇ ಹೇಳ್ಬಿಡಿ, ಇಷ್ಟು ಜನರನ್ನ ಅರೆಸ್ಟ್ ಮಾಡಿ ಸಾಕು, ಇಷ್ಟು ಜನ ಕಲ್ಲು ಹೊಡೆದಿದ್ದಾರೆ ಅಂತೇಳಿ ತೋರಿಸಿ ನಾಳೆ ದಿವಸ ಕೋರ್ಟ್ಗೆ ಹೋಗುತ್ತೆ, ನೀವು ಯಾವುದೇ ಸಾಕ್ಷಿಗಳನ್ನು ಸಂಗ್ರಹಿಸಬೇಡಿ, ಖುಲಾಸೆ ಆಗೋಗಿ ಬರಲಿ ಅಂತ ತಿಳ್ಕೊಂಡು. ಈ ರೀತಿಯಾದಂಥ ಆಡಳಿತ ವ್ಯವಸ್ಥೆ ನಮ್ಮ ರಾಜ್ಯದಲ್ಲಿ ಇದೆಯಾ? ಹಾಗಾದ್ರೆ D C M D K ಶಿವಕುಮಾರ್ಗೆ ಅಧಿಕಾರಿಗಳು ತಪ್ಪು ಮಾಹಿತಿಯನ್ನು ಕೊಟ್ಟಿದ್ದಾರಾ? ಉಪಮುಖ್ಯಮಂತ್ರಿಗಳು ಹದಿನಾಲ್ಕು ಹದಿನೈದು ಹದಿನಾರು ಅಂತ ತಿಳ್ಕೊಂಡು ಬಹುಶಃ ಅವರಿಗೆ ಕನಸಲ್ಲಂತೂ ಬರೋದಕ್ಕೆ ಚಾನ್ಸಸ್ ಇಲ್ಲ. ಒಂದು ಅಧಿಕಾರಿಗಳು ತಪ್ಪು ಮಾಹಿತಿ ಕೊಟ್ಟಿರಬೇಕು, ಅಥವಾ ಕಾಂಗ್ರೆಸ್ನ ಸ್ಥಳೀಯ ನಾಯಕರುಗಳು ತಪ್ಪು ಮಾಹಿತಿಯನ್ನು ಕೊಟ್ಟಿರಬೇಕು. ತಪ್ಪು ಮಾಹಿತಿಯನ್ನು ಹಾಗಾದ್ರೆ ಉಪಮುಖ್ಯಮಂತ್ರಿಯವರಿಗೆ ಕೊಟ್ಟಿದ್ದಾರಾ? ಚಿಕ್ಕ ಮಕ್ಕಳನ್ನ ಮುಂದಿಟ್ಟುಕೊಂಡು ಕೃತ್ಯ ಎಸಗಿದ್ರ ದೊಡ್ಡವರು ಅನ್ನುವಂಥದ್ದು ಕೂಡ ಇದ್ದೇ ಇದೆ. ಯಾಕೆಂದ್ರೆ ಕೇಸು ನಿಲ್ಲೋದಿಲ್ಲ, ಚಿಕ್ಕ ಮಕ್ಕಳು ಅಂತ ತಿಳ್ಕೊಂಡು ಬಿಟ್ಟು ಕಳಿಸ್ತಾರೆ, ಬುದ್ಧಿ ಹೇಳಿ ಕಳಿಸ್ತಾರೆ ಅನ್ನೋ ಕಾರಣಕ್ಕೆ ಚಿಕ್ಕ ಮಕ್ಕಳನ್ನು ಮುಂದಿಟ್ಕೊಂಡು ದೊಡ್ಡವರು ಈ ಕೆಲಸವನ್ನ ಮಾಡ್ತಿದ್ದಾರಾ? ಅದು ತನಿಖೆ ಆಗ್ಬೇಕಲ್ವಾ? ರಾಜಕಾರಣಕ್ಕೋಸ್ಕರ ಸೈತಾನ್ಗಳನ್ನ ಚಿಕ್ಕ ಮಕ್ಕಳು ಅಂತೇಳಿ ಹೇಳಲಾಗ್ತಾ ಇದೆಯಾ ಅಂತೇಳಿ ಈ ರೀತಿಯಾದಂತಹ ಸೈತಾನ್ಗಳನ್ನ ನೀವು ರಾಜಕೀಯ ಕಾರಣಕ್ಕೋಸ್ಕರವಾಗಿ ಚಿಕ್ಕ ಮಕ್ಕಳು ಅಂತೇಳಿ ಬ್ರ್ಯಾಂಡ್ ಮಾಡ್ತೀರಾ? ಯಾವ ಕಾರಣಕ್ಕಾಗಿ? ಯಾಕಂದ್ರೆ ಈ ಇಂತಹ ಪ್ರಕರಣಗಳನ್ನ ಸಂಪೂರ್ಣವಾಗಿ ಮಟ್ಟ ಹಾಕಬೇಕು ಕರ್ನಾಟಕದಲ್ಲಿ. ಇದು ಕರ್ನಾಟಕದವನ್ನ ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಹೇಳ್ಕೊಂಡು ಕರಿಬೇಕು ಅಂತ ಹೇಳೋದು ಬಾಯಿ ಮಾತಲ್ಲಿ ಹೇಳಿದ್ರೆ ಸಾಕಾಗೋದಿಲ್ಲ. ಸರ್ವ ಜನಾಂಗದ ಶಾಂತಿಯ ತೋಟ ಅನ್ನುವಂಥದ್ದು ಎಲ್ಲ ಜನಾಂಗಗಳು ಶಾಂತಿಯಿಂದ ಬದುಕುವಂಗೆ ಆಗಬೇಕು. ಯಾವುದೋ ಒಂದು ಒಂದಿಷ್ಟು ಮಂದಿ ಶಾಂತಿ ಭಂಗ ಮಾಡಿ ಮಾಡ್ತಾ ಹೋಗ್ತಾ ಇದ್ರೆ ಸರ್ವ ಜನಾಂಗದ ಶಾಂತಿಯ ತೋಟದ ಸ್ಥಾಪನೆ ಆಗೋದಿಲ್ಲ. ಚಿಕ್ಕ ಮಕ್ಕಳು ಗಲಾಟೆ ಮಾಡ್ತಿದ್ರೆ ಅಮಾಯಕರು ನೋಡ್ತಾ ನಿಂತಿದ್ರ ಇಲ್ಲಿ ಇಲ್ಲಿ ಈಗಾಗಲೇ ಠಾಣೆಯ ಮುಂದೆ ಹೆಣ್ಮಕ್ಳು ಬಂದು ಅಳೋದಕ್ಕೂ ಕೂಡ ಶುರು ಮಾಡಿದ್ದಾರೆ. ನಮ್ಮನೆಯವ್ರನ್ನ ಕರ್ಕೊಂಡು ಬಂದಿದ್ದಾರೆ, ಅವರು ಇರಲೇ ಇಲ್ಲ, ಅಲ್ಲಿ ಒಂದು ಗಂಟೆಗೆಲ್ಲೋ ಹೋಗಿದ್ರು, ಈ ರೀತಿಯಾದಂತಹ ಮಾತುಗಳು ಬರೋಕ್ಕೆ ಶುರು ಆಗುತ್ತೆ. ಈಗಾಗಲೇ ಹಳೆ ಹುಬ್ಬಳ್ಳಿ, ಕೆ ಜಿ ಹಳ್ಳಿ, ಡಿ ಜೆ ಹಳ್ಳಿ ರೀತಿಯೇ ಇಲ್ಲೂ ಕೂಡ ಅಮಾಯಕರದ್ದೇ ಆಟವಾ ಹಾಗಾದ್ರೆ ಅಂತ ಇವ್ರನ್ನ ಅಮಾಯಕರು ಅಂತ ಹೇಳ್ಬಿಡೋದು, ಇವ್ರದೇ ಆಟನ ಹಾಗಾದ್ರೆ. ಕಾನೂನಿಗೆ ಕೊಳ್ಳಿ ಇಟ್ಟವರ ವಿಚಾರದಲ್ಲಿ ಅಮಾಯಕರು ಅನ್ನುವಂಥದ್ದು ಎಷ್ಟು ಸರಿ? ಇದು ಸಾರ್ವಜನಿಕ ವಲಯದಲ್ಲಿರುವಂತಹ ಪ್ರಶ್ನೆ. ಕಾನೂನಿಗೆ ಕೊಳ್ಳಿ ಇಟ್ಟಂಥವ್ರನ್ನ ನೀವು ಅಮಾಯಕರು ಅಂತೇಳಿ ಕರಿತೀರಾ? ಹೇಗೆ ಇದು ಕರಿತೀರಿ ಅಂತೇಳಿ ಪೊಲೀಸರು ಬಂಧನ ಮಾಡ್ತಾ ಇದ್ದಂತೆ ಅಮಾಯಕರು ಅನ್ನುವಂಥ ಆಕ್ರಂದನ ಶುರುವಾಗ್ತಾ ಇರೋದು ಯಾಕೆ? ಇವರೇ ಹೇಳಕ್ಕೆ ಶುರು ಮಾಡ್ತಾರೆ, ಒಬ್ಬೇ ಒಬ್ಬ ಅಮಾಯಕನಿಗೆ ಶಿಕ್ಷೆ ಆಗಬಾರ್ದು, ಒಬ್ಬೇ ಒಬ್ಬ ಅಮಾಯಕರನ್ನ ಕರ್ಕೊಂಡು ಹೋಗ್ಬಾರ್ದು. ಹೌದು ಸ್ವಾಮಿ, ಒಬ್ಬೇ ಒಬ್ಬ ಅಮಾಯಕರನ್ನ ಕರ್ಕೊಂಡು ಹೋಗಬಾರ್ದು, ಅದರಲ್ಲಿ ಎರಡು ಮಾತೇ ಇಲ್ಲ. ಒಬ್ಬ ನಿರಪರಾಧಿಗೆ ಶಿಕ್ಷೆ ಆಗಬಾರ್ದು. ಆದರೆ ಇಲ್ಲಿ ಕಲ್ಲು ಹೊಡೆದಿರುವಂತಹ ವ್ಯಕ್ತಿಗಳನ್ನ ಈ ಮುಖಂಡರುಗಳು ಕರ್ಕೊಂಡು ಬಂದು ಕೊಡ್ತಾರ ಪೊಲೀಸರಿಗೆ. ಇದರ ನಡುವೆ ಹಾಗೆಂತೇಳಿ ಪೊಲೀಸರು ಮಾಡಿರುವಂಥ ಕ್ರಮ ಎಲ್ಲವೂ ಕೂಡ ಸರಿಯಾಗಿದೆ ಅಂತ ಹೇಳಿಲ್ಲ, ಪೊಲೀಸರ ಮೇಲೂ ಕೂಡ ಒಂದಿಷ್ಟು ಅನುಮಾನಗಳಿದ್ದಾವೆ. ಅವಾಚ್ಯ ಪೋಸ್ಟ್ ಬಗ್ಗೆ ದೂರು ಸ್ವೀಕರಿಸೋದಕ್ಕೆ ವಿಳಂಬ ಮಾಡಿದ್ದು ಯಾಕೆ? ಪೊಲೀಸರು ತಮ್ಮ ಕರ್ತವ್ಯವನ್ನ ಸರಿಯಾಗಿ ಯಾಕೆ ನಿಭಾಯಿಸಿಲ್ಲ? ಇಂಥದ್ದೊಂದು ಪರಿಸ್ಥಿತಿಯನ್ನು ಯಾಕೆ ಪೊಲೀಸರು ಸೃಷ್ಟಿ ಮಾಡಿದ್ರು? ದೂರು ಕೊಡೋದಕ್ಕೆ ಹೋದಾಗ ದಿನ ಇಂಥ ಕೇಸ್ಗಳು ಸಾವಿರ ಆಗ್ತವೆ ಅಂತ ಹೇಳ್ಕೊಂಡು ಪೊಲೀಸರು ಹೇಳಿದ್ರಂತೆ. ಅಂದರೆ ದೂರು ಕೊಡೋದಕ್ಕೆ ಹೋದಾಗ ಒಂದಿನಕ್ಕಿಂತ ಸಾವಿರ ಕೇಸ್ಗಳಾಗ್ತವೆ ರೀ ಅಂತ ಹೇಳ್ಕೊಂಡು ಉಡಾಫೆಯ ಮಾತುಗಳನ್ನು ಆಡಿದ್ದಾರೆ ಅಂತ ಹೇಳಿ. ಬೆಳಗ್ಗೆ ಹನ್ನೊಂದು ಗಂಟೆಗೆ ದೂರು ಕೊಟ್ಟರೆ ಐದು ಗಂಟೆವರೆಗೂ ಕೂಡ ಎಫ್ ಐ ಆರ್ ಕೂಡ ಮಾಡಿಕೊಳ್ಳಿಲ್ಲ ಆ ವ್ಯಕ್ತಿಯ ವಿರುದ್ಧ. ಯಾರು ಇಂತಹ ಪೋಸ್ಟನ್ನು ಮಾಡಿದಾನೋ ಅವನ ವಿರುದ್ಧ ದೂರು ದಾಖಲಿಸ್ಕೊಳ್ಳೋದಕ್ಕೆ ವಿಳಂಬ ಮಾಡ್ತಾರೆ ಅಂತ ಹೇಳಿ. ಬರೋಬ್ಬರಿ ಒಂದು ಸಾವಿರ ಜನರಿಂದ ದೊಂಬಿ ಅಂತ ಎಫ್ ಐ ಆರ್ನಲ್ಲಿ ಹೇಳಿದ್ದು ಯಾಕೆ ಅಂತೇಳಿ, ಒಂದು ಸಾವಿರ ಜನ ಅಂತೇಳಿ ಇಮಿಡಿಯೇಟ್ ಆಗಿ ಒಂದು ನಂಬರನ್ನು ಪೊಲೀಸರು ಕ್ರಿಯೇಟ್ ಮಾಡಿದ್ದಾರೆ. ಹಾಗಾದ್ರೆ ಒಂದು ಸಾವಿರ ಜನರನ್ನು ನೀವು ಅರೆಸ್ಟ್ ಮಾಡ್ತೀರಾ ಅಥವಾ ಒಂದು ಸಾವಿರ ಜನ ಅಂತ ಹೇಳೋದ್ರ ಮೂಲಕವಾಗಿ ಇದ್ದಕ್ಕಿದ್ದಂತೆ ಇಡೀ ಕೇಸನ್ನು ಡೈಲ್ಯೂಟ್ ಮಾಡುವಂಥ ಪ್ರಯತ್ನವನ್ನು ಪೊಲೀಸರೇ ಮಾಡ್ತಾ ಇದ್ದಾರೆ. ಪೋಸ್ಟ್ ಹಾಕಿದವನು ಆರ್ ಎಸ್ ಎಸ್ ವ್ಯಕ್ತಿ ಅನ್ನುವಂತಹ ಕಾರಣಕ್ಕಾಗಿ ಕ್ರಮ ಕೈಗೊಳ್ಳೋದಕ್ಕೆ ವಿಳಂಬ ಆಯಿತಾ? ಆ ವ್ಯಕ್ತಿ ಆರ್ ಎಸ್ ಎಸ್ಗೆ ಸಂಬಂಧಿಸಿರುವಂತಹ ವ್ಯಕ್ತಿ ಅನ್ನುವಂತಹದ್ದು ಆರೋಪ ಇಲ್ಲಿ ಇದೆ. ಈಗ ಅದೇ ಕಾರಣಕ್ಕಾಗಿ ವಿಳಂಬ ಆಯಿತಾ ಅಂತ ಹೇಳಿ. ಇನ್ನು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೆ ಪಿ ಸಿ ಸಿ ವಕ್ತಾರರಾಗಿರುವಂತಹ ಲಕ್ಷ್ಮಣ್ ಅವರು ಮಾತನಾಡಿದರೆ ತೋರಿಸ್ತೀನಿ.
ಅವರಿಗೆ ರಾಜ್ಯಾತೀತವನ್ನು ಕೊಡ್ತೀರಿ. ನೋಡಿ, ಇಲ್ಲಿ ಫೋಟೋ ಇದೆ. ಇಲ್ಲಿ ಕೂರಿಸ್ಕೊಂಡು ನೀವು ಪೊಲೀಸ್ ಸ್ಟೇಷನ್ ಒಳಗಡೆ ಅವ್ರ ಜೊತೆ ಏನ್ ಮಾತಾಡ್ತಾ ಇದ್ದೀರಿ? ಏನ್ ಕಂಪ್ಲೇಂಟ್ ಕೊಡಕ್ ಬಂದಿದ್ರ ಅವರು? ಇಲ್ಲ ನಿಮ್ಗೆ ಏನಾದ್ರು ಹೇಳ್ಕೊಡಕ್ ಬಂದಿದ್ರಾ? ಏನು ನಮ್ಮನ್ನ ಯಾಕೆ ನೀವು ಒಳಗಡೆ ಬಿಡ್ಲಿಲ್ಲ, ನಮ್ಮ ನಮ್ಮ ಹತ್ರ ಯಾಕೆ ಮಾತಾಡ್ಲಿಲ್ಲ? ರೋಡಲ್ಲಿ ಕೂರಿಸಿ ನಾವು ಸ್ಟ್ರೈಕ್ ಮಾಡುವಂತ ಪರಿಸ್ಥಿತಿ ತಗೊಂಬಂದ್ರಲ್ಲ. ಜನಸಾಮಾನ್ಯರಿಗೆ ಒಂದಷ್ಟು ಗೊಂದಲ ಇದೆ. ಆ ಗೊಂದಲ ನಿವಾರಣೆಯನ್ನು ಮಾಡುವಂತ ಕೆಲಸವನ್ನು ಮಾಡಬೇಕು. ಏನ್ ಮಾಡ್ತಾ ಇದ್ದೀರಿ? ರೌಂಡ್ ಟೇಬಲ್ ಕಾನ್ಫರೆನ್ಸ್ ಮಾಡಿ ವಿರೋಧ ಪಕ್ಷ ನಾಯಕರು ಪೊಲೀಸ್ ಸ್ಟೇಷನ್ಗೆ ಯಾಕೆ ಬಂದ್ರು? ಆರ್ ಎಸ್ ಎಸ್ ಚಡ್ಡಿವಾಲ, ಆರ್ ಎಸ್ ಎಸ್ ಚಡ್ಡಿವಾಲ ಅಂತ ಹೇಳಿದ್ ನೋಡಿ, ಇಲ್ಲಿದೆ ಫೋಟೋ ಹತ್ರ. This is the man. Is he not from R S S? He sitting in baithak of R S S. Suresh ಅಣ್ಣ, ಸುರೇಶ್ ಅಣ್ಣ ಅಲಿಯಾಸ್ ಹೆಸರೇನು, ಪಾಂಡುರಂಗ, ಪಾಂಡುರಂಗ. ಇದು ಆರ್ ಎಸ್ ಎಸ್ನವನು ಅಲ್ವಾ ಇವನು? ಆರ್ ಎಸ್ ಎಸ್ನವರು ಏನು ದೇಶದ ಅಭಿವೃದ್ಧಿಗೋಸ್ಕರ, ಹಿಂದುತ್ವಕ್ಕೋಸ್ಕರ, ದೇಶದ ಸ್ವತಂತ್ರಕ್ಕೋಸ್ಕರ ಹೋರಾಟ ಮಾಡಿ ಏನು ಕಡಿದು ಕಟ್ಟೆ ಹಾಕ್ಬಿಟ್ಟವ್ರೆ ಅಂತ ನನ್ನ ವಿರುದ್ಧ ಐದು ಆರು ಕಡೆ ಕಂಪ್ಲೇಂಟ್ ಮಾಡೋರಪ್ಪ. ಆಮೇಲೆ ಯಾರೋ ಬಂದು ನಿಮ್ಮನ್ನು ಎದುರಿಸಿ ಅಶೋಕ್ ಅನ್ನೋರು ಆಯ್ತು ಮುಂದಿನ ದಿನಗಳಲ್ಲಿ ನಾವು ಬರ್ತೀವಿ, ನಾವು ಸರ್ಕಾರ ನಡೆಸ್ತೀವಿ, ಅದೆಲ್ಲ ಧಮಕಿ ಹಾಕಿ ಹೋಗಿದ್ದಾರೆ ಅನ್ನುವಂಥ ನನಗಿರುವಂಥ ಮಾಹಿತಿ. ಪೊಲೀಸ್ ಎಸ್ ಪೊಲೀಸು ಅದೆಲ್ಲ ಕಾಮನ್ ಆಗಿ ಓಪನ್ ಆಗಿ ಧಮಕಿ ಹಾಕ್ತಾವ್ರಲ್ಲ ಅವರು. ಪೊಲೀಸ್ ಸ್ಟೇಷನ್ ಒಳಗಡೆ ನುಗ್ಗೋದು, ಪೊಲೀಸ್ ಕಮಿಷನರ್ಗೆ, ಡಿ ಸಿ ಪಿಗಳಿಗೆ ಧಮಕಿ ಹಾಕಿದ್ದಾರೆ ಅಂತ. ಅಲ್ಲ, ಎಫ್ ಐ ಆರ್ ಇದೆ. ನಾನು ನಿಮ್ಮನ್ನು ಕೇಳ್ತಾ ಇದ್ದೀನಿ, ದಯಮಾಡಿ. ಒಂದ್ ಸಾವಿರ ಜನ ಇದಾರ? ಒಂದ್ ಸಾವಿರ ಜನ ಇದ್ರ ಅಲ್ಲಿ? ಒಂದ್ ಸಾವಿರ ಜನ ಇದಾರ? ಒಂದು ಸಾವಿರ ಜನ ತೋರಿಸ್ತೀರ ತಾವು ವಿಡಿಯೋದಲ್ಲಿ? ಕೌಂಟ್ ಮಾಡ್ಬಿಡೋಣ ಅಂತ. ಅಲ್ಲಲ್ಲ, ಸುಳ್ಳು ಅಂತ ಹೇಳ್ತಾ ಇದ್ದೀನಿ ನಾನು. ಅಲ್ಲಲ್ಲ, ಈ ಕಲ್ಲು ತೂರಾಟದಲ್ಲಿ ಭಾಗ ಭಾಗವ ಭಾಗಿಯಾಗಿರುವ ಸಂಖ್ಯೆ ಅಪ್ರಾಕ್ಸಿಮೇಟ್ಲಿ ಒನ್ ತೌಸಂಡ್ ಪೀಪಲ್ ಅಂತ ಹಾಕಿದ್ದಾರೆ.
ಹೀಗೆ ಇವೆಲ್ಲವೂ ಕೂಡ ಒಂದಿಷ್ಟು ಪ್ರಶ್ನೆಗಳನ್ನ ಕಾಂಗ್ರೆಸ್ ಅವರು ಎತ್ತಿದ್ದಾರೆ. ಇಲ್ಲಿ ದೊಂಬಿ ರಾಜಕೀಯಕ್ಕೆ ಬ್ರೇಕ್ ಇಲ್ವಾ ಅಂತೇಳಿ ಸೋಷಿಯಲ್ ಮೀಡಿಯಾದಲ್ಲಿ ಅವಹೇಳನಕಾರಿ ಪೋಸ್ಟ್ ಹಾಕಿದವರ ಮೇಲೆ ತ್ವರಿತ ಕ್ರಮ ಯಾಕಿಲ್ಲ? ಯಾಕಂದ್ರೆ ಇಂಥ ಒಂದು ಸಿಚುವೇಶನ್ ಕ್ರಿಯೇಟ್ ಆಗೋದಕ್ಕೆ ಮೂಲ ಕಾರಣ ಆಗಿರುವಂಥದ್ದು ಮೂಲ ಕಲ್ಲು ಹೊಡೆದಂಥವನು ಈ ವ್ಯಕ್ತಿ, ಯಾರು ಪೋಸ್ಟ್ ಹಾಕಿದಂಥ ವ್ಯಕ್ತಿ. ಇಂತಹ ವ್ಯಕ್ತಿಗಳು ಕೂಡ ಸಮಾಜಕ್ಕೆ ಸಮಾಜ ಘಾತಕರೇ ಇವರು. ಇವರು ಸಮಾಜದಲ್ಲಿ ಅಶಾಂತಿಯ ಬೀಜವನ್ನ ಹುಟ್ಟು ಹಾಕೋದಕ್ಕೇನೆ ಇರುವಂಥವ್ರು, ಎಲ್ಲ ಕಾಲದಲ್ಲೂ ಇರ್ತಾರೆ. ಇಂಥವ್ರ ಮೇಲೆ ಯಾಕೆ ಕ್ರಮವನ್ನು ಕೈಗೊಳ್ತಾ ಇಲ್ಲ? ಮೊದಲ ಹಂತದಲ್ಲಿನೇ ತ್ವರಿತ ಕ್ರಮ ಯಾಕೆ ಆಗೋದಿಲ್ಲ? ಸಮಾಜದಲ್ಲಿ ಅಶಾಂತಿ ಕ್ರಿಯೇಟ್ ಆದ ನಂತರ ಇದನ್ನು ಕ್ರಮ ಕೈಗೊಳ್ಳಬೇಕು ಅಂತಿದ್ಯಾ? ಹಾಗೆಯೇ ಅವಹೇಳನಕಾರಿ ಪೋಸ್ಟ್ ಹಾಕಿದವರು ಎನ್ನುವ ಕಾರಣಕ್ಕೆ ಕಾನೂನನ್ನ ಕಾನೂನಿಗೆ ಕಲ್ಲು ಹೊಡೆಯುವಂತಹ ಕೆಲಸವನ್ನ ಒಂದು ಸಮುದಾಯದವರು ಮಾಡ್ತಾ ಹೋಗ್ಬೋದಾ? ಎಲ್ಲಿ ತನಕ ಮಾಡ್ತಾ ಹೋಗ್ತಾರೆ ಈ ರೀತಿಯಾದಂತಹ ಕಾನೂನಿನ ಮೇಲಿನ ಸವಾರಿಯನ್ನ? ಪೊಲೀಸರ ಮೇಲೆ ದಾಳಿ ನಡೆಸುವಂತಹ ಪ್ರವೃತ್ತಿಗೆ ರಾಜಕಾರಣಿಗಳೇ ಪ್ರೋತ್ಸಾಹವನ್ನ ಕೊಡ್ತಿದ್ದಾರಾ? ಈ ಇಡೀ ಘಟನೆಯನ್ನ ಒಂದು ಸಣ್ಣ ಘಟನೆ, ಒಂದು ಪುಟ್ಟ ಘಟನೆ, ಏನೋ ಒಂದಿಷ್ಟು ಅಮಾಯಕರು ಈ ರೀತಿಯಾದಂತಹ ಮಾತುಗಳ ಮೂಲಕ ಡೈಲ್ಯೂಟ್ ಮಾಡುವಂಥ ಕೆಲಸ ಯಾಕೆ ಮಾಡ್ತಾರೆ? ದೊಂಬಿ ನಡೆಸಿದವರನ್ನ ಅಮಾಯಕರು ಅಂತ ರಕ್ಷಿಸುವಂಥದ್ದು ಎಷ್ಟರ ಮಟ್ಟಿಗೆ ಸರಿ? ಯಾವ ರೀತಿಯಾದಂಥ ಕ್ರಮ ಇದು? ಹೇಗೆ ಈ ರೀತಿಯಾಗಿ ಇವ್ರನ್ನ ಅಮಾಯಕರು ಅನ್ನುವಂತಹ ಸರ್ಟಿಫಿಕೇಟ್ ಅನ್ನ ಇವರಿಗೆ ಕೊಡೋದು ಯಾರು? ಸಾವಿರಾರು ಜನ ಸೇರಿ ಕಲ್ಲು ಹೊಡೆದಾಗ ಇಲ್ಲಿ ಇವರಿಷ್ಟು ಜನ ಅಮಾಯಕರು ಅಂತ ತಿಳ್ಕೊಂಡು ಈ ಸರ್ಟಿಫಿಕೇಟ್ ಅನ್ನು ಕೊಡ್ತಾ ಇರುವಂತಹ ಏಜೆನ್ಸಿಗಳವ್ರನ್ನ ಯಾರವರು ಸರ್ಟಿಫಿಕೇಟ್ ಕೊಡ್ತಾ ಇದ್ದಾರಲ್ಲ ಅಮಾಯಕರು ಸರ್ಟಿಫಿಕೇಟ್, ಇವರೆಲ್ಲ ಯಾರು ಅನ್ನುವಂಥದ್ದು. ಯಾಕಂದ್ರೆ ಇಂತಹ ದೊಂಬಿಗಳನ್ನ ಹತ್ತಿಕ್ಕಬೇಕಾದಂಥ ಕೆಲಸವನ್ನ ಸರ್ಕಾರ ಮಾಡಲೇಬೇಕಾಗಿದೆ. ಎರಡನೇ ಸುದ್ದಿ ಕಡೆಗೆ ಹೋಗೋಣ. ದೇವರಾಜ್ ಅರಸು ದಾಖಲೆ ಮುರಿತಾರಾ ಸಿದ್ದು? ಸಿಎಂ ಪಟ್ಟ ಬಿಟ್ಕೊಡಲ್ವಾ ಮುಖ್ಯಮಂತ್ರಿ? ಪೂರ್ಣಾವಧಿ ಬಗ್ಗೆ ದಿಢೀರ್ ಸೌಂಡ್ ಆಗ್ತಿರೋದು ಯಾಕೆ? ಇದುವೇ Chaduranga ದ ಎರಡನೇ ಸ್ಟೋರಿ, ಸಿದ್ದು ದಾಖಲೆ ಕನಸು. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕಡೆಗೂ ತನ್ನ ಮನಸ್ಸಿನಲ್ಲಿರುವಂತಹ ಕನಸನ್ನ ಬಿಚ್ಚಿಟ್ಟಿದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ನಾನು ಮುಂದಿನ ಚುನಾವಣೆಯಲ್ಲಿ ಸ್ಪರ್ಧಿಸುವುದಿಲ್ಲ ಅಂತ ಎರಡು ಸಾವಿರದ ಹದಿಮೂರರಲ್ಲೂ ಹೇಳ್ಕೊಂಡಿದ್ರು, ಎರಡು ಸಾವಿರದ ಹದಿನೆಂಟರಲ್ಲಿ ಸ್ಪರ್ಧಿಸಲ್ಲ ಅಂತೇಳಿ. ಎರಡು ಸಾವಿರದ ಹದಿನೆಂಟಲ್ಲ, ಎರಡು ಸಾವಿರದ ಇಪ್ಪತ್ತ್ಮೂರಲ್ಲೂ ಅವರು ಸ್ಪರ್ಧಿಸಿದ್ದಾರೆ. ಈಗ ಎರಡು ಸಾವಿರದ ಇಪ್ಪತ್ತ್ಮೂರು ಮಾತ್ರ ಎರಡು ಸಾವಿರದ ಇಪ್ಪತ್ತೆಂಟರಲ್ಲೂ ಕೂಡ ಅವರು ಸ್ಪರ್ಧಿಸುವಂಥ ಎಲ್ಲ ಸಾಧ್ಯತೆ ಇದ್ದೇ ಇರುತ್ತೆ. ಯಾಕಂದರೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಅವರು ಹೇಳ್ತಾ ಇದ್ರು, ಇದು ನನ್ನ ಕಡೇ ಚುನಾವಣೆ, ಇಲ್ಲಿಂದ ನಂತರ ನಾನು ಚುನಾವಣಾ ಸಕ್ರಿಯ ರಾಜಕಾರಣದಲ್ಲಿ ಚುನಾವಣಾ ರಾಜಕಾರಣದಲ್ಲಿ ಇರೋದಿಲ್ಲ ಅಂತ ಹೇಳ್ಕೊಂಡಿದ್ರಪ್ಪ. ಆದರೆ ಈಗ ಸಿ ಎಂ ಸಿದ್ದರಾಮಯ್ಯನವರು ಐದು ವರ್ಷದ ಆಡಳಿತವನ್ನು ತಾವೇ ಕಂಪ್ಲೀಟ್ ಮಾಡಿಕೊಂಡು ಮತ್ತೆ ಚುನಾವಣೆಯನ್ನು ತಮ್ಮದೇ ನೇತೃತ್ವದಲ್ಲಿ ಎದುರಿಸ್ಕೊಳ್ತಾರಾ ಅಂತ ಹೇಳಿ. ಯಾಕಂದರೆ ರಾಜ್ಯ ಕಾಂಗ್ರೆಸ್ನಲ್ಲಿ ಮತ್ತೆ ಪೂರ್ಣಾವಧಿ ಮುಖ್ಯಮಂತ್ರಿಯ ಚರ್ಚೆ ಶುರುವಾಗಿದೆ. ಯಾವಾಗ ಮುಖ್ಯಮಂತ್ರಿ ಬದಲಾವಣೆ, ಅದಕ್ಕೆ ಆರು ತಿಂಗಳ ಮುಹೂರ್ತ, ನವೆಂಬರ್ನಲ್ಲಿ ಬದಲಾವಣೆ, ಈ ರೀತಿಯಾದಂಥ ಮಾತುಗಳು ಬಂತು. ನವೆಂಬರು ಅಲ್ಲ, ಡಿಸೆಂಬರು ಅಲ್ಲ, ಜನವರಿ ಅಲ್ಲ, ಇದೇನಿದ್ರು ಕೂಡ ಐದು ವರ್ಷದ ಕತೆ ಅನ್ನುವಂಥದ್ದು ಈಗ ಶುರುವಾಗ್ತಾ ಇದೆ. ಅಧ್ಯಕ್ಷರ ಬದಲಾವಣೆಯ ಚರ್ಚೆಯ ಹೊತ್ತಲ್ಲೇ ಅಧಿಕಾರ ಹಸ್ತಾಂತರದ ಮಾತು ಕೂಡ ಬಹಳ ಜೋರಾಗಿ ಸಾಗ್ತಾ ಇತ್ತು. ಈಗ ಇವುಗಳಿಗೊಂದಿಷ್ಟು ಉತ್ತರಗಳು ಕೂಡ ಸಿಗೋದಕ್ಕೆ ಶುರುವಾಗಿರುವಂಥದ್ದು. ಸಿದ್ದರಾಮಯ್ಯನವರ ವಿಚಾರದಲ್ಲಿ ಈಗ ಸಿದ್ದರಾಮಯ್ಯನವರೇ ಒಂದು ಕಡೆ ಸ್ಪಷ್ಟವಾಗಿ ಹೇಳ್ತಾ ಇರುವ ಪ್ರಕಾರವಾಗಿ ಅವರು ಕೂಡ ಮುಂದಿನ ಚುನಾವಣೆಯನ್ನು ಸ್ಪರ್ಧಿಸೋದಕ್ಕೂ ಕೂಡ ಪರಿಶೀಲನೆ ಮಾಡ್ತಾ ಇದ್ದಾರಂತೆ. ಹಾಗೆಯೇ ಅವರು ಒಂದಿಷ್ಟು ದಾಖಲೆಗಳ ಮೇಲೆ ನಂಬಿಕೆಯನ್ನು ಇಟ್ಟಿದ್ದಾರೆ. ಆ ದಾಖಲೆಗಳ ಬಗ್ಗೆ ಅವರಿಗೆ ಆಸೆ ಆಸೆ ಆಸಕ್ತಿಯು ಕೂಡ ಇದೆ. ಹಾಗಾದ್ರೆ ಏನದು ದಾಖಲೆ ಅನ್ನುವಂಥದ್ದು ನೋಡ್ತಾ ಹೋದಾಗ, ಒಂದು ಸಿದ್ದರಾಮಯ್ಯನವರು ಹದಿನಾರನೇ ದಾಖ ದಾಖಲೆಯ ಹದಿನಾರನೇ ಬಜೆಟ್ ಮಂಡನೆ ಮಾಡೋದಕ್ಕೆ ಹೋಗ್ತಾ ಇದ್ದಾರೆ. ಕರ್ನಾಟಕದಲ್ಲಿ ಇವರಷ್ಟು ಬಜೆಟ್ ಮಂಡನೆ ಮಾಡಿದಂಥವ್ರು ಯಾರೂ ಇಲ್ಲ. ಹದಿನಾರನೇ ಬಜೆಟನ್ನು ಮಂಡಿಸ್ತಾ ಇದ್ದಾರೆ. ಇನ್ನು ಕಾಂಗ್ರೆಸ್ನಲ್ಲಿ ಮತ್ತೆ ಕೇಳ್ತಿದೆ, ಐದು ವರ್ಷ ಪೂರ್ಣಾವಧಿಯ ಮುಖ್ಯಮಂತ್ರಿ. ಸಿದ್ದರಾಮಯ್ಯನವರು ಹಿಂದೆ ಐದು ವರ್ಷ ಪೂರ್ಣಾವಧಿಯನ್ನು ಮಾಡಿದರು, ಈಗ ಮತ್ತೆ ಐದು ವರ್ಷವನ್ನು ಮಾಡೋದಕ್ಕೆ ಇನ್ನೂ ಮೂರುವರೆ ವರ್ಷಗಳ ಕಾಲ ಸಿ ಎಂ ಆಗಿ ಸಿದ್ದರಾಮಯ್ಯನವರೇ ಮುಂದುವರಿತಾರೆ ಅನ್ನುವಂಥದ್ದು ಇಲ್ಲಿರುವಂತಹ ಬಹಳ ದೊಡ್ಡದಾಗಿರುವಂತಹ ಒಂದು ಕುತೂಹಲ. ಮತ್ತು ಸಿ ಎಂ ಸಿದ್ದರಾಮಯ್ಯನವರ ಪರ ಬ್ಯಾಟಿಂಗ್ ಮಾಡೋದಕ್ಕೆ ಶುರು ಮಾಡಿದ್ದಾರೆ ಅವರ ಪರಮಾಪ್ತರು. ಅವರು ಹೇಳೋದಕ್ಕೆ ಶುರು ಮಾಡಿದ್ದಾರೆ ಸಿದ್ದರಾಮಯ್ಯನವರೇ ಐದು ವರ್ಷ ಅಂತ ಹೇಳಿ. ಅಧಿಕಾರ ಹಸ್ತಾಂತರದ ಬಗ್ಗೆ ಎಲ್ಲೂ ಯಾವ ಚರ್ಚೆಯೂ ಕೂಡ ಆಗಿಯೇ ಇಲ್ವಾ ಹಾಗಾದರೆ? ಹಾಗೆಯೇ ಸಿ ಎಲ್ ಪಿ ನಾಯಕರ ಆಯ್ಕೆಯ ಸಮಯದಲ್ಲೂ ಕೂಡ ಒಡಂಬಡಿಕೆ ಅನ್ನುವಂಥದ್ದು ಏನೂ ನಡೆದೇ ಇಲ್ವಾ ಹೈಕಮಾಂಡ್ ಮಟ್ಟದಲ್ಲಿ? dk shivakumar ಅವರ ಆಪ್ತ ಬಣದವರು ಸುಖಾಸುಮ್ಮನೆ dk shivakumar ಅವರಿಗೆ ಸಿ ಎಂ ಕನಸನ್ನು ಪದೇ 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 ಹುಟ್ಟು ಹಾಕುವಂಥ ಕೆಲಸವನ್ನು ಮಾಡಿಸ್ತಾ ಇದ್ದಾರಾ? ದೇವರಾಜ ಅರಸು ನಂತರ ಸುದೀರ್ಘ ಸಿ ಎಂ ಆಗ್ತಾರಾ? ದೇವರಾಜ ಅರಸು ಅವರು ಕರ್ನಾಟಕದ ಸುದೀರ್ಘ ಅವಧಿಯ ಕಾಲ ಮುಖ್ಯಮಂತ್ರಿ ಆದಂಥವರು. ದೇವರಾಜ ಅರಸು ಅವರು ಏಳು ವರ್ಷ ಏಳು ತಿಂಗಳು ಮುಖ್ಯಮಂತ್ರಿಯಾಗಿ ಕರ್ನಾಟಕವನ್ನು ಆಡಳಿತ ನಡೆಸಿದ್ದಾರೆ. ಏಳು ವರ್ಷ ಏಳು ತಿಂಗಳ ಕಾಲ ಆಡಳಿತ ನಡೆಸಿದಂಥವ್ರು. ಸಿದ್ದರಾಮಯ್ಯನವರು ಆಲ್ರೆಡಿ ಏಳು ವರ್ಷಕ್ಕೆ ಹತ್ರ ಹತ್ರ ಬರ್ತಾ ಇದ್ದಾರೆ. ಏಳು ವರ್ಷ ಏಳು ತಿಂಗಳು ಒಂದು ದಿನ ಆದರೂ ಕೂಡ ಸಿದ್ದರಾಮಯ್ಯನವ್ರಿಗೆ ಅದು ದಾಖಲೆ ಆಗುತ್ತೆ. ಸಿದ್ದರಾಮಯ್ಯನವರ ಪಾಲಿಗೆ ಅವ್ರಿಗಿಂತ ಒಂದು ದಿವಸ ಎಕ್ಸ್ ಹೆಚ್ಚು ಮಾಡಿದರೂ ಕೂಡ ಅತಿ ಹೆಚ್ಚು ಅತಿ ಸುದೀರ್ಘ ಕಾಲ ಮುಖ್ಯಮಂತ್ರಿ ಆದಂಥವ್ರು ಅಂತ ಹೇಳಿ ಬರುತ್ತೆ. ಆದರೆ ಅವರು ಅಷ್ಟಕ್ಕೇ ತೃಪ್ತರಾಗ್ತಾರೆ ಅಂತೇಳಿ ಅಲ್ಲ, ಸಿದ್ದರಾಮಯ್ಯನವರ ದಾಖಲೆಗಳಿಗಾಗಿಯೇ ಸಿ ಎಂ ಆಗಲಿ ಅಂತಾರೆ ಅವರ ಆಪ್ತರು. ಯಾಕಂದರೆ ಇನ್ನೊಬ್ಬರು ಇಂಥ ದಾಖಲೆ ಮಾಡಬೇಕಂದ್ರೆ ಇನ್ನೂ ಎಷ್ಟು ವರ್ಷಗಳು ಬೇಕು ಯಾರಿಗೂ ಗೊತ್ತು. ಈಗ ಹೆಂಗೋ ಅವಕಾಶ ಇದೆ, ಮಾಡಲಿ ನೋಡೋಣ ಅನ್ನೋಂಥ ರೀತಿಯಲ್ಲಿ ಸಚಿವರುಗಳು ಕೂಡ ಮಾತನಾಡಿದ್ದಾರೆ, ತೋರಿಸ್ತೀನಿ.
ನಮಗೆ ಚುನಾವಣೆ ಶಾಸಕರು ಚುನಾವಣೆ ಮಾಡಿ ಸಿ ಎಲ್ ಪಿ ನಾಯಕರನ್ನು ಆಯ್ಕೆ ಮಾಡಿದರು, ಮಾನ್ಯ ಸಿದ್ದರಾಮಯ್ಯನವ್ರನ್ನ. ಆ ಸಂದರ್ಭದಲ್ಲಿ ನಮ್ಗೆ ಯಾರೂ ಏನು ಹೇಳಲಿಲ್ಲ, ನೀವು ಎರಡೂವರೆ ವರ್ಷಕ್ಕೆ ಮಾತ್ರ ಆಯ್ಕೆ ಮಾಡ್ತಾ ಇದ್ದೀವಿ, ಅವ್ರನ್ನ ಎರಡೂವರೆ ವರ್ಷಕ್ಕೆ ಬದಲಾಯಿಸ್ತೀವಿ ಅಂತ ಏನು ಹೇಳಿರಲಿಲ್ಲ. ನಾವು ಅಂದ್ಕೊಂಡಿದ್ದು ಅವರು ಐದು ವರ್ಷಕ್ಕೂ ಕೂಡ ಆಯ್ಕೆ ಮಾಡಿದ್ದಾರೆ ಅಂತೇಳಿ. ಅದನ್ನೇ ನಾವು ಮನಸ್ಸಲ್ಲಿ ಈಗಲೂ ಅದನ್ನೇ ಇಟ್ಕೊಂಡಿದ್ದೇವೆ. ಸೊ ಹಾಗಾಗಿ ಅವರಿಗೆ ಐದು ವರ್ಷ ಕಂಪ್ಲೀಟ್ ಮಾಡಿದ್ರೆ ಸ್ವಾಭಾವಿಕವಾಗಿ ಒಂದು ರೆಕಾರ್ಡ್ ಆಗುತ್ತೆ. ಅದು ಅದು ನಾನೇ ಹೇಳಿದ್ದೀನಲ್ಲ, ಅವ್ರು ಆ ರೀತಿ ಹಾರೈಸ್ತೇನೆ ನಾನು.
ದೇವರಾಜ ಅರಸು ಅವರು ಹತ್ತು ವರ್ಷ ಆಗಿದ್ರಲ್ಲ, ಅವರು ಏಳು ವರ್ಷ ಆಗಿದ್ರು, ಏಳು ವರ್ಷ ಆಗಿದ್ರು ಮುಖ್ಯಮಂತ್ರಿಗಳಾಗಿ. ಈಗ ಏಳು ವರ್ಷ ಆಗಕ್ಕೆ ಬಂತು.
ಮುಖ್ಯಮಂತ್ರಿಗಳು ಏಳು ವರ್ಷಕ್ಕೆ ಹತ್ತು ವರ್ಷ ಆಗ್ತಾರೆ, ಉಳಿತಾರೆ, ಪೂರೈಸ್ತಾರೆ, ಪೂರ್ಣಾವಧಿ ಅವಧಿ ಅವರು. ಯಾರು ಅವ್ರನ್ನ ಮಾಡಿಲ್ಲ. ಹೈಕಮಾಂಡ್ ಇವತ್ತೊಂದು ದಿವಸ ನಮ್ಮಲ್ಲಿ ಅಧಿಕೃತ ಹೈಕಮಾಂಡ್, ಹೈಕಮಾಂಡ್ ಏನು ಹೇಳ್ತದೆ ಅದು ಅಂತಿಮ. ನಾನು ಈ ಗೊಂದಲ ಸೃಷ್ಟಿ ಮಾಡಕ್ ಹೋಗಲ್ಲ. ನಮ್ಮಲ್ಲಿ ಪಕ್ಷ ಹೈಕಮಾಂಡ್ ಅಂತಿಮ. ಹೈಕಮಾಂಡ್ siddaramaiah ಅವ್ರನ್ನ ಮುಖ್ಯಮಂತ್ರಿ ಮಾಡಿದ್ದಾರೆ. ಮುಖ್ಯಮಂತ್ರಿ ಕುರ್ಚಿ ಖಾಲಿ ಇಲ್ಲ. ಮುಖ್ಯಮಂತ್ರಿಗಳು ತಮ್ಮ ಪೂರ್ಣಾವಧಿಯನ್ನ ಪೂರೈಸ್ತಾರೆ. ಮತ್ತೆ ಅವರ ನೇತೃತ್ವದಲ್ಲಿ ಚುನಾವಣೆ ಆಗ್ತದೆ, ಮತ್ತೆ ನಾವು ಅಧಿಕಾರಕ್ಕೆ ಬರ್ತೀವಿ.
ನೋಡಿ, ನಮ್ಮ ರಾಜ್ಯದಲ್ಲಿ ಏಳು ವರ್ಷ ಏಳು ತಿಂಗಳು ಮುಖ್ಯಮಂತ್ರಿ ಆಗಿದೆ, ಬಹಳ ಲಾಂಗೆಸ್ಟ್ ಸರ್ವಿಂಗ್. ಇಪ್ಪತ್ತಾರು ವರ್ಷ, ಹದಿನೈದು ವರ್ಷ, ಹತ್ತು ವರ್ಷ, ಇಪ್ಪತ್ತು ವರ್ಷ ಈ ರೀತಿಯಾಗಿ ಮುಖ್ಯಮಂತ್ರಿ ಆಗಿರುವಂಥವ್ರು ಬೇರೆ ಬೇರೆ ರಾಜ್ಯಗಳಲ್ಲಿದ್ದಾರೆ. ಇಪ್ಪತ್ತೈದು ವರ್ಷ, ಇಪ್ಪತ್ತಾರು ವರ್ಷ ಮುಖ್ಯಮಂತ್ರಿ ಆದಂಥವ್ರು ಜ್ಯೋತಿ ಬಸು ಅವರ ಹೆಸರಿನಲ್ಲಿರುವಂಥ ಸುದೀರ್ಘಾವಧಿಯ ದಾಖಲೆ. ನರೇಂದ್ರ ಮೋದಿ ಅವರು ಗುಜರಾತ್ನ ಮುಖ್ಯಮಂತ್ರಿಯಾಗಿ ಎರಡು ಸಾವಿರದ ಎರಡು ಒಂದರಿಂದ ಎರಡು ಸಾವಿರದ ಹದಿನಾಲ್ಕರ ತನಕ ಮುಖ್ಯಮಂತ್ರಿ ಆಗಿದ್ದಂತಹ ದಾಖಲೆ. ಹಾಗೆಯೇ ಬೇರೆ ಬೇರೆ ಕಾಂಗ್ರೆಸ್ನಲ್ಲೂ ಕೂಡ ಬೇರೆ ಬೇರೆ ನಾಯಕರುಗಳ ಉದಾಹರಣೆ ಕೊಡ್ಬೋದು. ಅಶೋಕ್ ಗೆಹ್ಲೋಟ್ ಅವರು ಮೂರು ಅವಧಿಗೆ ಮುಖ್ಯಮಂತ್ರಿ ಆಗಿರುವಂಥದ್ದು, ಶೀಲಾ ದೀಕ್ಷಿತ್ ಅವರು ಮೂರು ಅವಧಿಗೆ ಮುಖ್ಯಮಂತ್ರಿ ಆಗಿರುವಂಥದ್ದು. ಈ ರೀತಿಯಾದ ದಾಖಲೆಗಳಿದ್ದಾವೆ, ಕಾಂಗ್ರೆಸ್ನಲ್ಲೇ ಇದ್ದಾವೆ, ಬಿಜೆಪಿಯಲ್ಲೂ ಕೂಡ ಬಹಳ ದೊಡ್ಡ ದೊಡ್ಡ ದಾಖಲೆಗಳಿದ್ದಾವೆ, ಸಿ ಪಿ ಎಂನಲ್ಲಿ ದಾಖಲೆ ಇದೆ. ಆದರೆ ಕರ್ನಾಟಕದ ವಿಚಾರ ನೋಡಿ, ಎರಡು ಅವಧಿ ಹತ್ತು ವರ್ಷ ಮುಖ್ಯಮಂತ್ರಿ ಆಗಿದ್ರೆ ಬಹಳ ದೊಡ್ಡ ದಾಖಲೆ ಆಗುತ್ತೆ ಇಲ್ಲಿ. ಇನ್ನು dk shivakumar ಅವರ ಕನಸಿಗೆ siddaramaiah ಈಗ ಅಡ್ಡಿ ಆಗ್ತಾರಾ ಅನ್ನುವಂಥ ಅನುಮಾನ ದಟ್ಟವಾಗ್ತಾ ಇದೆ. ಯಾಕಂದ್ರೆ siddaramaiah ಯಾವುದೇ ಕಾರಣಕ್ಕೂ ಕುರ್ಚಿ ಬಿಟ್ಟು ಕೊಡುವಂತಹ ಪ್ರಸಂಗ ಉದ್ಭವ ಆಗೋದಿಲ್ವಾ, siddaramaiah ಯಾವುದೇ ಕಾರಣಕ್ಕೂ ಕುರ್ಚಿ ಬಿಟ್ಟು ಕೊಡೋದೇ ಇಲ್ವಾ ಅನ್ನುವಂಥದ್ದು ಈಗ ಇರುವಂತಹ ಕುತೂಹಲ. ಮತ್ತು ವಿಶೇಷವಾಗಿ siddaramaiah ವಿಚಾರಕ್ಕೆ ಬಂದಾಗ ಅವ್ರಿಗೆ ಅಧಿಕಾರವನ್ನ ಹೇಗೆ ಉಳಿಸ್ಕೊಂಡು ಹೋಗಬೇಕು ಅನ್ನುವಂಥದ್ದು ಅವರ ಐದು ವರ್ಷದ ಆಡಳಿತ ಅವಧಿಯಲ್ಲಿ ಹಿಂದೆ ಕೂಡ ನೋಡಿದ್ವಿ. ಅದರ ಮಧ್ಯದಲ್ಲಿ ಅವರು ಸಂಪುಟ ಪುನರ್ರಚನೆ ಮಾಡಿಯೂ ಕೂಡ ತನ್ನ ಪಕ್ಷದ ಒಳಗಡೆ ಬಂದಂತಹ ಘಟಾನುಘಟಿಗಳ ವಿರೋಧ ನಡುವೆಯೂ ಕೂಡ ಅದನ್ನು ಬ್ಯಾಲೆನ್ಸ್ ಮಾಡಿಕೊಂಡು ಹ್ಯಾಂಡಲ್ ಮಾಡ್ಕೊಂಡು ಹೋಗಿರುವಂಥದ್ದು siddaramaiah ವಿಶೇಷತೆ ಆಗಿತ್ತು. ಹೀಗಾಗಿ ಅವರು ಕುರ್ಚಿ ಬಿಟ್ಟುಕೊಡೋದಿಲ್ವಾ. ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ಕಾಂಗ್ರೆಸ್ ಒಂದು ವೇಳೆ ಮತ್ತೆ ಅಧಿಕಾರಕ್ಕೆ ಬಂದರೂ siddaramaiah ಸಿ ಎಂ ಆಗ್ತಾರಾ? ಯಾಕಂದರೆ ಯಾವುದೇ ರಾಜಕೀಯ ಪಕ್ಷಕ್ಕೆ ಚುನಾವಣೆಯಂತೂ ಗೆಲ್ಲಬೇಕು ಅನ್ನೋಂಥ ಉದ್ದೇಶ ಇದ್ದೇ ಇರುತ್ತೆ. ಇಪ್ಪತ್ತೆಂಟರಲ್ಲಿ ಏನಾದರೂ ಅಪ್ಪಿತಪ್ಪಿ ಕಾಂಗ್ರೆಸ್ನವರೇ ಅಧಿಕಾರಕ್ಕೆ ಬಂದರು ಅಂತೇಳಿ ಆದರೆ ಆಗ siddaramaiah ಮುಖ್ಯಮಂತ್ರಿಯಾಗಿ ಮುಂದುವರಿತಾರಾ ಅನ್ನುವಂಥದ್ರ ಬಗ್ಗೆಯೂ ಕೂಡ ಅನುಮಾನಗಳಿದ್ದೇ ಇದ್ದಾವೆ. ದಾಖಲೆ ಬರೆಯುವ ಆಸೆಯಿಂದ siddaramaiah ಅಧಿಕಾರವನ್ನು ಬಿಟ್ಟು ಕೊಡೋದಿಲ್ವಾ? ಈಗ ಈ ಅವಧಿಯಲ್ಲಿ ಅವರು ದಾಖಲೆ ಬರೆಯುವಂಥ ಆಸೆಯಿಂದ ಇದ್ದಾರೆ. dk shivakumar ಮುಖ್ಯಮಂತ್ರಿ ಆಗುವಂತಹ ಕನಸು ಮತ್ತಷ್ಟು ದೂರ ಆಗುತ್ತಾ ಅಂತೇಳಿ, ಯಾಕಂದರೆ ಅವರು ಪಾಪ ಮರಳಿ ಯತ್ನವ ಮಾಡು ಅಂತ ಹೇಳ್ತಾ ಇದ್ದಾರೆ. ಅವರು ಮರಳಿ ಯತ್ನವನ್ನು ಮಾಡ್ತಾ ಇರಬೇಕಾದ್ರೆ siddaramaiah ದಾಖಲೆಗಳನ್ನು ಬರಿತಾ ಹೋಗ್ತಾ ಇರ್ತಾರಾ ಅನ್ನುವಂತಹ ಕುತೂಹಲ ಕೂಡ ಇರುವಂಥದ್ದು. ಏನೇ ಆಗಲಿ, ರಾಜಕೀಯ ಅಂದಮೇಲೆ, ಅಧಿಕಾರ ಅಂದಮೇಲೆ ಅಷ್ಟು ಸುಲಭವಾಗಿ ಬಿಟ್ಟುಕೊಡುವಂತಹ ಮಾತುಗಳು ಬಹಳ ಕಷ್ಟ. ಅದು siddaramaiah ತಮ್ಮ ದಾಖಲೆನ ಬರೀತಾರಾ ಬರೆಯಲ್ವಾ ಅದೆಲ್ಲವೂ ಕೂಡ ಮುಂದೆ ಗೊತ್ತಾಗುವಂತಹ ರಾಜಕೀಯದ ವಾಸ್ತವ ಅಷ್ಟೇ. ಇದಾಗಿತ್ತು ಇವತ್ತಿನ Chaduranga. ನಮಸ್ಕಾರ.